Hi friends, good morning. ನಿಮ್ಮ ಸಿರಿಮನೆಗೆ ಸ್ವಾಗತ. ಇವತ್ತಿನ ಡೇ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಬೆಳಗ್ಗೆಯಿಂದನೇ ಆದಷ್ಟು ಟ್ರೈ ಮಾಡ್ತಾ ಇದ್ದೀನಿ ಡೈಲಿ ವ್ಲಾಗ್ ಹಾಕಬೇಕು ಅಂತ, ಬಟ್ ಆದರೂ ಕೂಡ ಆಗ್ತಾ ಇಲ್ಲ. ಹೊಸ ಬಿಸ್ನೆಸ್, ಹೊಸ ಕೆಲಸಕ್ಕೆ ನಿಮ್ಮೆಲ್ಲರ ಒಂದು ಪ್ರೋತ್ಸಾಹ ಜೊತೆಗೆ ಇಷ್ಟಪಟ್ಟು ಮತ್ತೆ ಮತ್ತೆ ಆರ್ಡರ್ ಮಾಡ್ತಿರೋದಕ್ಕೆ, ಅದಕ್ಕೆ ತಕ್ಕಂತೆ ನಾವು ಎಷ್ಟೇ ಆರ್ಡರ್ ಬಂದರೂ ಎಷ್ಟು ನೀಟಾಗಿ ಅದು ಹೈಜೆನಿಕ್ಕಾಗಿ ನಿಮಗೆ ಹೇಗೆ ಕಳಿಸ್ಬೇಕು ಅದು ನನ್ನ ಕರ್ತವ್ಯ ಆಗಿರುತ್ತೆ. ಹಾಗಾಗಿ ಆ ಕೆಲಸದ ಮಧ್ಯದಲ್ಲಿ ಎಲ್ಲೋ ವ್ಲಾಗ್ ಡೈಲಿ ನನಗೆ ಶೇರ್ ಮಾಡ್ಕೊಳ್ಳೋದಕ್ಕೆ ಟೈಮ್ ಆಗ್ತಾ ಇಲ್ಲ. ಬಟ್ ಎಷ್ಟು ಟೈಮ್ ಆಗುತ್ತೋ, ನನಗೆ ಎಷ್ಟು ಟೈಮ್ ಬಿಡುವು ಸಿಗುತ್ತೋ ಆ ಟೈಮಲ್ಲೆಲ್ಲ ನಾನು ಖಂಡಿತ ನನ್ನ ವ್ಲಾಗ್ ಮಾಡಿ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನಿಮ್ಮೆಲ್ಲರ ಒಂದು ಸಪೋರ್ಟ್ ವ್ಲಾಗು ಕೂಡ ಇರಬೇಕು, ಹಾಗೆ ನಾವು ಮಾಡುವಂತಹ ಮಾಲ್ಟ್ ಪೌಡರ್ಗೂ ಕೂಡ ಇರಬೇಕು. ಎರಡಕ್ಕೂ ನಿಮ್ಮ ಪ್ರೋತ್ಸಾಹ ಇರಲಿ ಅಂತ ಕೇಳ್ಕೊಳ್ತೀನಿ.
ಮಾರ್ನಿಂಗ್, ನಿಮ್ಮ ಸಿರಿಮನೆ ಕನ್ನಡಗೆ ಸ್ವಾಗತ. ಇವತ್ತಿನ ಡೇ ವ್ಲಾಗ್ ಶುರು ಮಾಡ್ತಾ ಇದ್ದೀವಿ. ಫ್ರೈಡೆ.
ನಾನು ಆಲ್ರೆಡಿ ವ್ಲಾಗ್ನ ಶುರು ಮಾಡಿದ್ದೀನಿ, ಆದರೂ ನನ್ನ ಮಗ ಇನ್ನೊಂದ್ಸರಿ ಮಾಡ್ತಿದ್ದಾನೆ. ಹೇಳೋಗಿದ್ದ ನಾನು.
ಅವ್ನಿಗೆ ಈಗ ಶುರುವಾಯ್ತಾ ಇದೆ?
ಹಾಂ
ಅವ್ನಿಗೆ ಈಗ ಶುರು ಆಯ್ತಾ ಇದೆ ಇವಾಗಿಂದ?
ಹಾಂ ಹೇಳಿದ್ದ ಬೇರೆ, ವ್ಲಾಗ್ ಶುರು ಮಾಡಬೇಡಿ ಅಮ್ಮ ನಾನು ಬರೋವರೆಗೂ ಅಂತ. ನಾನು ಆದರೂ ಮಾಡಿದ್ದೀನಿ, ಆದರೂ ಮಾಡಿದೆ. ಬಟ್ ಬೇಜಾರು ಮಾಡ್ಕೊತಾನಲ್ಲ ಅಂತ ಇವಾಗ ಮತ್ತೆ ಅವನ ಕೈಲಿ ಒಂದ್ಸರಿ ಹೇಳ್ಸ್ತಾ ಇರೋದು ಅಷ್ಟೇ. ಮಗ ಬೇಜಾರು ಮಾಡ್ಕೊಬಾರ್ದು.
ಇದನ್ನ ಹಾಕ್ಕೊಡ್ತೀರಾ ನೀವು ತಾಯಿಗೆ?
ಏನ ನಾನು ಇವಾಗ ನೀವು ಗಂಜಿ ಹೇಳಿದ್ರೆ ಗಂಜಿ ಮಾಡ್ತಾ ಇದ್ದೀನಿ.
ನೀವು ಗಂಜಿ ಹೇಳಿದ್ದು.
ನಿಮ್ಮ ಅಕ್ಕ ಹೇಳೋದು ಅಮ್ಮ ಗಂಜಿ ಮಾಡಿ ಅಂತ, ನಿಮ್ಮ ಅಪ್ಪನೂ ಬೇರೆ ಗಂಜಿ ಕೇಳೋದು, ಅದಕ್ಕೆ ಗಂಜಿಗಿಟ್ಟೆ.
ಅಮ್ಮ, ಅವರಿಬ್ರು ಕೇಳಿ, ಯಾರು ಕೇಳಿರ್ತಾರೆ ಅವರಿಬ್ರು ಕೇಳಿ.
ನೀನು ನಾಳೆ ಕುಡಿ ಹಾಲಿಗೆ ಹಾಕ್ಕೊಂಡೋದೆ. ಇವಾಗ ಗಂಜಿ ಕುಡ್ಕೊ, ಆಗೋಯ್ತು, ಇಟ್ಬಿಟ್ಟಿದ್ದೀನಿ. ಒಂದು ಕಡೆ ಚಪಾತಿ, ಒಂದು ಕಡೆ ಗಂಜಿ ಎಲ್ಲ.
ಚಪಾತಿಗೆ
ಬೀಟ್ರೋಟು ಕ್ಯಾರೆಟ್ ಪಲ್ಯ.
ಹಾಂ, ಮಿಕ್ಸಾ?
ಹ್ಞೂ.
ಸ್ಪೆಷಲ್ ಪಲ್ಯ.
ಮೂರೇ ಮೂರು ಕ್ಯಾರೆಟ್ ಇದೆ ಅಲ್ಲ, ಮೂರೇ ಮೂರು ಬೀಟ್ರೋಟ್ ಇದೆ, ಎರಡೇ ಎರಡು ಕ್ಯಾರೆಟ್ ಇದೆ, ಎರಡು ಹಾಕಿದರೆ ಒಂದು ಪಲ್ಯ.
ಈರುಳ್ಳಿ ಈರುಳ್ಳಿ ಮೇಲೆ ಬಿಟ್ಬಿಟ್ರಿ.
ಈರುಳ್ಳಿ ಹಾಕ್ತೆ ಪಲ್ಯ ಮಾಡ್ತಾರೆ?
ಮತ್ತೆ ಈರುಳ್ಳಿ ಯಾಕೆ ಹಚ್ತಿದ್ದೀರಾ?
ಈರುಳ್ಳಿನ ಒಬ್ಳೆ ಕುತ್ಕೊಂಡು ತಿನ್ನೋಣ ಅಂತ.
ಮಾ, ಖಾರ ಇದೆ, ಮತ್ತೆ ತಿನ್ಬೇಡಿ.
ಪರವಾಗಿಲ್ಲಪ್ಪ, ಪರವಾಗಿಲ್ಲಪ್ಪ. ನೀವೆಲ್ಲ ಬೀಟ್ರೂಟು ಕ್ಯಾರೆಟ್ ತಿನ್ನಿ, ನಾನು ಈರುಳ್ಳಿ ತಿಂತೀನಿ. ಹಾಂ, ಈರುಳ್ಳಿ ಖಾರ ಇದೆ ತಿನ್ಬೇಡಿ ಮಾ ಅನ್ನೋಷ್ಟು ಮಗ ಅಮ್ಮನ ಮೇಲೆ ಪ್ರೀತಿ ಇಟ್ಟವನಪ್ಪ. ಎಷ್ಟು ಪ್ರೀತಿಯಪ್ಪ ಮಗನಿಗೆ. ಅದೇ ಓದಕ್ಕೆ ಹೇಳಿದರೆ ಬೈಕೊಂಡು ಓಡಾಡ್ತಾನೆ. ಹೆಂಗೆ ಬೈಕೊಂಡು ಓಡಾಡ್ತಾನೆ ಅಂದರೆ, ನನ್ನ ಮೇಲೆ ಗುರ ಬರ ಅಂದ್ಕೊಂಡು. ನೆಕ್ಸ್ಟ್ ಮಂತ್ 15th exam. ಹ್ಞೂ ಅಲ್ಲ,
ಅದಕ್ಕೆ ತಾನೇ ನನ್ನ ಲೆಸನ್ ಕಂಪ್ಲೀಟ್.
ಓದ್ಕೋಬೇಕು. ಕೆಲವೊಂದು ಟೈಮಲ್ಲಿ ವಿಪರೀತ ಕೆಲಸ ಇದ್ದಾಗ ಸುಸ್ತಾಗಿ ಅಥವಾ ಮಲಗಿದಾಗ ಬೆಳಿಗ್ಗೆ ಹೊತ್ತಿದ್ರೆ ಏನು ತಿಂಡಿ ಮಾಡೋದು ಅನ್ನೋದೇ ತಲೆಗೆ ಬರುತ್ತೆ. ಏಕೆ ಅಂತಂದರೆ ಈಗ ಎಷ್ಟು ಬ್ಯುಸಿ ಇದೆ ಲೈಫ್ ಅಂತಂದರೆ ನಂಗೆ ನಿಜ ದಿನ ಹೋಗೋದೇ ಗೊತ್ತಾಗ್ತಾಯಿಲ್ಲ, ಅಷ್ಟು ಬ್ಯುಸಿ ಇದೆ ಅಂತ ಅನಿಸುತ್ತೆ. ಜೊತೆಗೆ ಒಂಥರ ಚೆನ್ನಾಗಿದೆ ಲೈಫ್ ಫ್ರೆಂಡ್ಸ್, ಇದೇ ಒಂಥರ ಬ್ಯುಸಿ ಲೈಫ್ ತುಂಬ ಚೆನ್ನಾಗಿದೆ. ಯಾಕೆ ಅಂತಂದರೆ ಬೇರೆ ಯಾವುದೇ ರೀತಿಯಾಗಿ ಯೋಚನೆ ಮಾಡುವಷ್ಟು ನಮಗೆ ಟೈಮ್ ಇರೋದಿಲ್ಲ. ಬಟ್ ಯೂಟ್ಯೂಬ್ ಶುರು ಮಾಡೋದಕ್ಕೂ ಮೊದಲು ನನಗೆ ಬಹಳ ಟೈಮ್ ಇತ್ತು, ತುಂಬ ಅಂದರೆ ತುಂಬಾ ಟೈಮ್ ಇತ್ತು. ಆ ಟೈಮಲ್ಲಿ ಏನು ಅನ್ಸೋದು, ಒಂಟಿ ಅಂತ ಅನ್ಸೋದು, ಕೆಲವೊಂದು ಬೇಡದೇ ಇರೋಂಥವು ಎಷ್ಟೋ ವಿಚಾರಗಳು ತಲೆಗೆ ಬರೋದು. ಆ ಟೈಮಲ್ಲಿ ಹೆಂಗೆ ಅನ್ಸೋದು ಅಂದರೆ, ನಾನು ಯಾಕೆ ಈ ಥರ ಕೂತಿದ್ದೀನಿ, ಏನಾದರೂ ಒಂದು ಮಾಡಬೇಕಲ್ವ ಜೀವನದಲ್ಲಿ. ಮನುಷ್ಯ ಅಂತ ಹುಟ್ಟಿದ ಮೇಲೆ ಎಷ್ಟೋ ಕಷ್ಟಗಳು ಬರುತ್ತೆ, ನೋವು ಬರುತ್ತೆ, ಜನ ಅನ್ನೋದಂತೂ ಸಹಜ. ನೀವು ಎಷ್ಟೇ ಒಳ್ಳೆಯವರಿದ್ದರೂ ಕೆಟ್ಟವರು ಅಂತ ಅನ್ನೋರು ಒಬ್ಬರಾದರೂ ಇದ್ದೇ ಇರ್ತಾರೆ. ಇಂಥ ಒಂದೆಲ್ಲ ಅನ್ನಿಸ್ಕೊಂಡು ಅಥವಾ ಯಾವಾಗಲೂ ಏನೋ ಹೇಳಿರೋ ಮಾತುಗಳನ್ನ ನೆನೆಸ್ಕೊಂಡು ಬೇಜಾರು ಮಾಡ್ಕೊಂಡು ಕೂರೋ ಬದಲು ಏನಾದರೂ ಒಂದು ಮಾಡಿ ಇಂಥ ಒಂದು ನೆಗೆಟಿವಿಟಿಯಿಂದ ಹೊರಗೆ ಬರಬೇಕು ಅಥವಾ ಈ ಥರ ಒಂದು ವಿಚಾರಗಳಿಂದ ದೂರ ಇರಬೇಕು ಅಂತ ಅಂದ್ಕೊಂಡು ನಾನು ಯೂಟ್ಯೂಬ್ ಶುರು ಮಾಡಿದ್ದಂಥದ್ದು. ಬಟ್ ಯೂಟ್ಯೂಬ್ ಶುರು ಮಾಡಿ ಕೆಲವು ದಿನಗಳ ನಂತರ ಎಲ್ಲರಿಗೂ ಇರೋ ಹಾಗೆ ಸಹಜವಾಗಿ ನಮಗೂ ಕೂಡ ಇದ್ದೇ ಇರುತ್ತೆ ಒಂದು ನೋವಿನ, ನಮ್ಮ ವೀಡಿಯೋಸ್ನ ನೋಡ್ತಾರಾ, ನಮಗೆ ಪ್ರೋತ್ಸಾಹ ಸಿಗುತ್ತಾ ಅಥವಾ ಇಷ್ಟಪಡ್ತಾರಾ, ಈ ಥರ ಎಲ್ಲ ಎಷ್ಟೋ ವಿಚಾರಗಳು ತಲೆಗೆ ಬರುತ್ತೆ. ಅದು ಸುಮಾರು 1 ತಿಂಗಳು, 2 ತಿಂಗಳು, 3 ತಿಂಗಳು, ಸತತ 6 ತಿಂಗಳವರೆಗೂ ಕಷ್ಟಪಟ್ಟಿದ್ದೀವಿ ಈ ಒಂದು ಯೂಟ್ಯೂಬ್ ಚಾನಲ್ನ ಒಂದು ಮಾನಿಟೈಸೇಷನ್ ಮಾಡಿಕೊಂಡು ಒಂದು ಒಳ್ಳೆ ರೀತಿಯಾಗಿ ನೀವೆಲ್ಲರೂ ಇಷ್ಟಪಡೋ ರೀತಿಯಾಗಿ ಬರಬೇಕು ಅನ್ನೋದಕ್ಕೆ. ಆ 6 ತಿಂಗಳಲ್ಲೂ ಕೂಡ ಎಲ್ಲೋ ಒಂದು ಕಡೆ ಮನಸ್ಸಲ್ಲಿ ಯೋಚನೆಗಳು ಯಾವ ರೀತಿ ಬರುತ್ತೆ ಅಥವಾ ಈ ಜನ ಹೇಗೆ ತಗೋತಾರೆ, ಇದರಲ್ಲಿ ಯಾರ್ಯಾರು ಏನೇನೆಲ್ಲ ಕೇಳ್ತಾರೆ ಅಂತ ಬಿಟ್ಟು ಶುರು ಮಾಡಿದ ಮೇಲೆ ಒಂದು ದಿನದಿಂದ ದಿನಕ್ಕೆ ಒಳ್ಳೆ ರೀತಿಯಾಗಿ ಹೋಗ್ತಾ ಬಂತು, ಅದು ಖುಷಿ ಆಯಿತು. ಬಟ್ ಎಲ್ಲೋ ಒಂದು ಕಡೆ ಇದರಲ್ಲೂ ಇದ್ದೇ ಇರ್ತಾರಲ್ವ ನಮ್ಮನ್ನು ಬೈಯೋ ಅಂಥವ್ರು ಅಥವಾ ನಮ್ಮ ಕಂಡ್ರೆ ಆಗದೆ ಇರೋವಂಥವ್ರು ಎಲ್ಲರೂ. ಆದರೆ ಇಷ್ಟು ದಿನ ಹೇಗೆ ಅನಿಸ್ತಾ ಇತ್ತು ಲೈಫ್ ಅಂತಂದರೆ, ನಮಗೆ ಯಾರಾದರೂ ಹೇಳಿದರೆ ನಮ್ಮ ಮನೆಯವರು ಅಥವಾ ನಮ್ಮ ಅಪ್ಪ ಅಮ್ಮ ಅಥವಾ ನಾವು ಮಾತ್ರ ಮಾತಾಡಬೇಕಿತ್ತು. ಆದರೆ ಈಗ ಯಾರಾದರೂ ಒಬ್ಬರು ನಮಗೆ ಯೂಟ್ಯೂಬಲ್ಲಿ ಏನಾದರೂ ಒಂದು ಹೇಳಿದ್ರು ಅಂದರೆ ನನ್ನ ಪರವಾಗಿ ಮಾತಾಡೋದಕ್ಕೆ ಸುಮಾರು ಜನ ನೀವು ನನ್ನ ಜೊತೆ ನಿಂತಿದ್ದೀರಾ ಅನ್ನೋ ಒಂದು ಖುಷಿ ಒಂದಿರತ್ತೆ. ಅಂದರೆ ಏನೋ ಒಂದು ಥರ ಲೈಫಲ್ಲಿ ಬಿಡುವಾಗಿ ಕೂತಷ್ಟು ಅಥವಾ ನಾವು ಫ್ರೀಯಾಗಿ ಇದ್ದೀವಿ ಅಂತ ಅಂದ್ಕೊಂಡು ಬರೀ ತಿನ್ನೋದು ಮಲಗೋದು ಇಷ್ಟೇ ಕೆಲಸ ಅಂತ ಮಾಡ್ತಿದ್ರೆ ಖಂಡಿತ ಬೇಡದೇ ಇರೋಂತಹ ವಿಚಾರಗಳನ್ನು ಜಾಸ್ತಿ ಯೋಚನೆ ಮಾಡಿ ಇಲ್ಲದೇ ಇರೋವಂಥದ್ದನ್ನೆಲ್ಲ ತಲೆಗೆ ತುಂಬಿಸ್ಕೊಂಡು ಕೊರಗೋದಿರತ್ತೆ. ಜೊತೆಗೆ ನಮ್ಮ ಜೀವನನೂ ನಾವು ಹಾಳು ಮಾಡ್ಕೊಳ್ತಾ ಇರ್ತೀವಿ. ಮುಂದೆ ಏನು ಮಾಡಬೇಕು ಅನ್ನೋ ಒಂದು ಒಳ್ಳೆಯ ಯೋಚನೆಗಳು ನಮ್ಮ ತಲೆಗೆ ಬರೋದಿಲ್ಲ. ಹಾಗಾಗಿ ಏನೋ ಅಂದ್ಕೊಂಡು ಮಾಡಿದ್ದಂಥ ಯೂಟ್ಯೂಬು ಇವತ್ತು ಬೇರೆ ಎಲ್ಲೋ ನನ್ನ ಒಂದನ್ನು ಕೆಲಸನ ಅಥವಾ ನನ್ನನ್ನು ಕರ್ಕೊಂಡು ಹೋಗ್ತಾ ಇದೆ ಅನ್ನೋದು ಬಹಳ ಖುಷಿ ಕೊಡ್ತಾ ಇದೆ. ಎಲ್ಲದಕ್ಕೂ ನೀವೆಲ್ಲರೂ ಕೂಡ ಕಾರಣರಾಗಿದ್ದೀರಿ. ಯಾಕಂದರೆ ನಮ್ಮನ್ನು ಇಷ್ಟಪಡೋರು ಜೊತೆಗೆ ಇಷ್ಟಪಡದೇ ಇರೋರು ಎಲ್ಲರೂ ಅಂತ ಹೇಳ್ತೀನಿ. ಯಾಕಂದರೆ ಯಾರೇ ಒಬ್ಬ ವ್ಯಕ್ತಿನ ಪ್ರತಿಯೊಬ್ಬರು ಇಷ್ಟಪಡೋರೇ ಆಗಿಬಿಟ್ರೆ ಅವರಲ್ಲಿರೋ ಅಂಥದ್ದು ಕೆಲವೊಂದನ್ನು ಇಷ್ಟಪಡದೇ ಇರೋರು ಅಂಥವ್ರು ಏನಾದರೂ ಹೇಳ್ದಾಗಲೇ ನಮಗೂ ಒಂದು ಹಠ ಅಥವಾ ಕೋಪ ಛಲ ಅಂತ ಬರೋದು.
ನಾವು ಏನು ಅಂಥದ್ದು ಮಾಡಿದ್ದೀವಿ ನೀವು ಹೇಳೋ ರೀತಿಯಾಗಿ ಅಂತ ಹೇಳಿ ನಾವು ಇನ್ನೂ ಹೆಚ್ಚಿನ ರೀತಿ ಬೇರೆ ರೀತಿಯಾಗಿ ಯೋಚನೆ ಮಾಡಿ ಮಾಡುವಂಥದ್ದು, ತಲೆಗೆ ಬರುವಂಥದ್ದು. ಆದರೆ ಒಂದು ಖುಷಿ ಪಡ್ತೀವಿ ಅಂದರೆ 99 ಜನ ನಮ್ಮನ್ನು ಇಷ್ಟಪಡ್ತೀರಾ, ಅದರಲ್ಲಿ ಒಬ್ಬರು ತಾನೇ ಇಷ್ಟಪಡಲ್ಲ ಅನ್ನೋದು ಒಂದು ಧೈರ್ಯ ಬರುತ್ತೆ. ಜೊತೆಗೆ ಮನೆಯಲ್ಲೇ ಇದ್ದು ಹೆಣ್ಮಕ್ಳು ಏನೆಲ್ಲ ಮಾಡಬಹುದು, ಹೇಗೆಲ್ಲ ಜೀವನ ಮಾಡಬಹುದು ಅನ್ನೋದು ಕೂಡ ಒಂದು ಯೋಚನೆ, ಚಿಂತನೆ ಎಲ್ಲ ರೀತಿಯಾಗೂ ಒಂದು ಒಳ್ಳೆ ರೀತಿಯಾಗಿ ತೊಗೊಂಡು ಹೋಗುವಂಥದ್ದು ಸುಮಾರು ಫ್ರೆಂಡ್ಸ್ ಕಲ್ತಿದ್ದೀವಿ ಅಂತ ಹೇಳ್ಬೋದು. ನಾವು ಒಂಥರ ಹೇಗಾಗ್ತಿದೆ ಅಂತಂದರೆ ದಿನದಿಂದ ದಿನಕ್ಕೆ ನಮ್ಮ ಫ್ಯಾಮಿಲಿ ಬೆಳೀತಾ ಇದೆ ಹೊರತು ಕಡಿಮೆ ಆಗ್ತಾ ಇಲ್ಲ. ಬೆಳೀತಾ ಇರೋ ಜೊತೆಗೆ ಎಲ್ಲರ ಒಂದು ಅಭಿಪ್ರಾಯ ಅನಿಸಿಕೆನೂ ಕೂಡ ಅಷ್ಟೇ ಒಳ್ಳೆ ರೀತಿಯಾಗಿ ಬರ್ತಾ ಇರೋದಕ್ಕೆ ಖುಷಿ ಆಗ್ತಾ ಇದೆ. ವ್ಯೂಸ್ಗಿಂತ ಹೆಚ್ಚಾಗಿ ನನಗೆ ನೋಡೋರು ಕೆಲವೇ ಜನ ಇದ್ದರೂ ಕೂಡ ಎಷ್ಟು ಜನ ನೋಡ್ತಾರೋ ಅಷ್ಟೇ ಜನ ನೋಡಿದ್ರು ಜೆನ್ಯೂನಾಗಿ ನನಗೆ ಉತ್ತರ ಕೊಡ್ತೀರಾ, ಜೆನ್ಯೂನಾಗಿ ನಿಮ್ಮ ಒಂದು ಪ್ರೀತಿ ತೋರಿಸ್ತೀರಾ. ಅದು ಒಂದನ್ನು ಮಾತ್ರ ನಾನು ಇಡೀ ಜೀವನ ನಾನು ಇರೋವರೆಗೂ ಕೂಡ ಮರೆಯಲ್ಲ. ಈ ಒಂದು ವಿಚಾರನ ನಾನು ಎಷ್ಟು ಹೇಳಿದ್ರೂ ಕೂಡ ಕಡಿಮೆನೇ. ನಿಮ್ಮೆಲ್ಲರ ಒಂದು ಪ್ರೀತಿಗೆ, ಈ ಒಂದು ಸಪೋರ್ಟ್ಗೆ ತುಂಬ ಹೃದಯದ ಧನ್ಯವಾದ ಹೇಳ್ತೀನಿ.
ಓಕೆ ಫ್ರೆಂಡ್ಸ್, ಇವಾಗ ಟೈಮ್ ಬಂದು ನೋಡಿ, ಕುಂಕುಮ ಸರಿ ಮಾಡ್ಕೊಳ್ತಾ ಮಾತಾಡ್ತಾ ಇದ್ದೀನಿ. ಸಾರಿ, ಟೈಮ್ 12:25 ಆಯಿತು, 12:25 ಆಯಿತು. ನಾನು ಅಷ್ಟು ಬೇಗ ಕೆಲಸ ಮಾಡೋದಕ್ಕೆ ಸಾಧ್ಯ ಅಷ್ಟು ಬೇಗ ಪಟ ಪಟ ಅಂತ ಕೆಲಸ ಮಾಡಿ ಮುಗಿಸಿ ರೆಡಿಯಾಗಿ ಈಗ ಹೊರಟಿದ್ದೀವಿ. ಎಲ್ಲಿಗೆ ಅಂದರೆ ಅಕ್ಕ ಮನೆಗೆ. ಏನು ಸುಷ್ಮಾ, ಅಕ್ಕ ಬಾಬಾ ನಿಮ್ಮ ಮನೆಗೆ ಬರ್ತಾರೆ, ನೀವು ಅವ್ರ ಮನೆಗೆ ಹೋಗ್ತೀರಾ ಅಂತ ಈ ಥರ ಎಲ್ಲ ಅಂದ್ಕೋಬೇಡಿ. ಯಾಕೆ ಅಂತಂದರೆ ಇವತ್ತು ನಾವು ಹೋಗ್ತಾ ಇರೋದು ಅಕ್ಕಂಗೆ ಗೋಲ್ಡ್ ಶಾಪಿಂಗೋಸ್ಕರ. ಇಲ್ಲೇ ಗೋಲ್ಡ್ ತೊಗೋಬೋದಿತ್ತು, ಬಟ್ ಅವ್ರು ಬಂದು ಏನೋ ಮಂತ್ಲಿ ಮಂತ್ಲಿ ಪೇ ಮಾಡೋದು ಆ ಥರದ್ದೇನೋ ಮಾಡ್ಕೊಂಡಿದ್ದಾರಂತೆ. ಹಾಗಾಗಿ ಅಕ್ಕ ಇವಾಗ ಗೋಲ್ಡ್ ತೊಗೋತಾ ಇದ್ದಾರೆ. ಅಲ್ಲಿ ಹೋದ್ಮೇಲೆ ನೋಡೋಣ. ಬಟ್ ಅಕ್ಕನ ಪ್ಲ್ಯಾನಿಂಗ್ ಏನೋ ಇದೆ, ಅಲ್ಲಿಗೆ ಹೋದ್ಮೇಲೆ ಏನಾದರೂ ಚೇಂಜ್ ಆಗಿಬಿಟ್ರೆ ಅದಕ್ಕೆ ಫಸ್ಟ್ ಹೇಳ ಬೇಡವಾ ಅಂತ ಇದ್ದೀನಿ. ಅಲ್ಲಿ ಹೋದ್ಮೇಲೆ ಏನು ತೊಗೊತೀವಿ ಅಂತ ಹೇಳಿ ತೋರಿಸ್ತೀವಿ. ಅಲ್ಲಿದ್ದು ವೀಡಿಯೋ ಮಾಡೋಕೆ ಅಲೋಡ್ ಇದೆಯಾ ಇಲ್ವಾ ಏನು ಅಂತ ಅಷ್ಟಾಗಿ ನಂಗೆ ಅವೆಲ್ಲ ಗೊತ್ತಿಲ್ಲ. ಬಟ್ ಇವಾಗ ನಾವು ಹೋಗ್ತಾ ಇರೋದು ಅಕ್ಕ ಮನೆಗಿಂತ ಅಕ್ಕಂಗೆ ಗೋಲ್ಡ್ ಶಾಪಿಂಗ್ ಅಂತ ಹೋಗ್ತಾ ಇರೋದು, ಇಲ್ಲಾಂದರೆ ಹೋಗ್ತಾ ಇರಲಿಲ್ಲ. ಓಕೆ ಬನ್ನಿ, ಇವಾಗ ಹೋಗಿ ಗೋಲ್ಡ್ ಶಾಪಿಂಗ್ ಮಾಡಿಕೊಂಡು ಮತ್ತೆ ಬರೋಣ. ಕೆಲಸ ಇದೆ ಮನೇಲೂ ತುಂಬ, ಇನ್ನು ಹೊರಡಬೇಕು. ಮನೆಯವ್ರು ಕಾಯ್ತಾ ಇದ್ದಾರೆ, ಮಕ್ಕಳು ಸ್ಕೂಲಲ್ಲಿ ಬಿಡೋ ಅಷ್ಟ್ರಲ್ಲಿ ಬರೋಣ ಅಂತ ಅಂದ್ಕೊಂಡಿದ್ದೀವಿ. 12:30, ಬೇಗ ಬೇಗ ಹೋಗಿ ಬರೋಣ. ಆಯಿತು, ಪೂಜೆ ಮಾಡಿ ಎಲ್ಲ ಮುಗಿಸಿ ಫ್ರೈಡೇ ಮುಗೀತು, ಹೊರಡೋಣ. ನಾನು ಪರ್ಸ್ಗಳೆಲ್ಲೆಲ್ಲೋ ಇಟ್ಟಿರ್ತೀನಿ, ಹುಡುಕ್ತೀನಿ. ಅಡುಗೆ ಮನೆಗೆ ಬಂದರೆ ಅಡುಗೆ ಮನೇಲಿರುತ್ತೆ, ರೂಮಲ್ಲಿ ಹೋದರೆ ರೂಮಲ್ಲಿರುತ್ತೆ, ಎಲ್ಲೆಲ್ಲೋ ಹಾಕಿರ್ತೀನಿ. ಆಮೇಲೆ ಹುಡುಕ್ತೀನಿ ಎಲ್ಲಿದೆ ಪರ್ಸ್ ಪರ್ಸ್ ಅಂತ. ನಡೀರಿ, ಈಗ ಹೊರಟ್ವಿ ಟೂ ವೀಲರಲ್ಲಿ. ಕಾರಲ್ಲಾದರೆ ಲೇಟ್ ಆಗತ್ತೆ ಅಂತ ಟೂ ವೀಲರಲ್ಲಿ ಹೋಗ್ತಾ ಇದ್ದೀವಿ. ಸುಜ್ಜು ಸುಜ್ಜು ಮಾತಾಡ್ತಿ, ಬಾಯ್ ಸುಜ್ಜು. ಮಾತಾಡ್ತಿಲ್ಲ, ಸೈಲೆಂಟ್ ಔಟ್. ಗೋಡೆ ಎಲ್ಲ ಗಲೀಜಾಗ್ಬಿಟ್ಟೈತೆ. ಬಾಯ್ ಬಾಯ್. ಗೋಡೆ ಎಲ್ಲ ಗಲೀಜಾಗಿದೆ, ಒಂದ್ಸುತ್ತ ಪೇಂಟ್ ಹೊಡ್ಸ್ಬೇಕಿತ್ತು.
ಬೆಳಿಗ್ಗೆ ಬೇಗ ಬೇಗ ಎಲ್ಲ ಕೆಲಸ ಮುಗಿಸಿ ಮಕ್ಕಳು ಸ್ಕೂಲಿಂದ ಬರುವಷ್ಟರಲ್ಲಿ ನಾವು ಬರಬೇಕು ಅಂತ ಹೇಳಿ ಹೊರಡ್ತಾ ಇರುವಂಥದ್ದು. ಇದು ಬಂದು ಅಕ್ಕ ಅವರು ಏನೋ ಮಂತ್ಲಿ ಚೀಟಿ ಎಲ್ಲ ಕಟ್ಕೊಳ್ತಾರಲ್ಲ ಫ್ರೆಂಡ್ಸ್, ನನಗೆ ಅದ್ರ ಬಗ್ಗೆ ಗೊತ್ತಿಲ್ಲ. ನಾನು ಯಾಕಂದರೆ ಗೋಲ್ಡ್ ಅಂತೇಳಿ ಯಾವತ್ತೂ ಚೀಟಿ ಕಟ್ಟಿಲ್ಲ. ಕೈಯಲ್ಲಿ ಎಷ್ಟು ದುಡ್ಡಾಗುತ್ತೆ ಅಷ್ಟು ದುಡ್ಡಾಗಿದ ತಕ್ಷಣ ನಾನು ಗೋಲ್ಡ್ ಕಾಯಿನ್ಸ್ಗಳ ಥರ ತೊಗೊಳ್ತೀನಿ. ಅಂದರೆ ಬಿಸ್ಕೆಟ್ ಅಂತ ಏನು ಕರಿತೀವಿ ಆ ಥರ, 6,000 ಆಗಲಿ, 10,000 ಆಗಲಿ ಅಥವಾ 12,000 ಆಗಲಿ, 1 ಗ್ರಾಮ್, 1.5 ಗ್ರಾಮ್ ಈ ಥರದ್ರಲ್ಲಿ ನಾನು ಗೋಲ್ಡ್ನ ಪರ್ಚೇಸ್ ಮಾಡೋದು. ಬಟ್ ಇಲ್ಲಿ ಅಕ್ಕ ಏನು ಅಂತಂದರೆ ಅವರು ಗೋಲ್ಡ್ ಚೀಟಿ ಏನೋ ಕಟ್ಟಿದಾರಂತೆ, ಅದು ಕಟ್ಟಿರೋ ಕಡೆನೇ ಹೋಗಿ ತೊಗೋಬೇಕು ಅಂತ ಹೇಳಿ ಬಂದಿರೋವಂಥದ್ದು.
ಈ ಲೋಟಸ್ ಇದೆಯಲ್ಲ, ಇದಿರಲಿ, ಇಲ್ಲಿ ಕೆಳಗಡೆ ಇದು ಬರಲಿ, ಇದು ಬೇಡ.
ಹ್ಮ್ ಹ್ಮ್.
ಇದಿಲ್ಲದೆ ಇದೊಂದು 17 ಗ್ರಾಮ್ ಕಡಿಮೆ ಆಗ್ಬೋದು. 100 ಗ್ರಾಮ್ಸಲ್ಲಿ ಇದು ಪೆಂಡೆಂಟ್ ಒಂದು ನಾವು ಲೆಸ್ ಮಾಡ್ತೀವಿ ಅಂದರೆ 100 ಗ್ರಾಮ್ಸಲ್ಲಿ ಕವರ್ ಫುಲ್ ಬರುತ್ತಾ ಇದು?
ಇದೆಷ್ಟೇನಾ?
ಹಾಂ, ಇಲ್ಲಿವರೆಗೂ.
ಇದಿಷ್ಟು ಪೆಂಡೆಂಟ್ ಇದ್ರೇನೆ ಚೆನ್ನಾಗಿ ಕಾಣೋದು.
ಇದು ಬೇಡ ಆಗಿತ್ತು. ಅಂದರೆ ಇದು ಆಲ್ರೆಡಿ ನಮ್ಮ ಹತ್ರ ಈ ಥರದ್ದು ಇದೆ, ಮತ್ತು ಅದೇ ಪೆಂಡೆಂಟ್ ಅಂದರೆ ಬೋರಿಂಗ್ ಅನಿಸುತ್ತೆ ಅದಕ್ಕೆ.
ಹಾಂ, ಪೆಂಡೆಂಟ್ ಇಲ್ಲ ಅಂದ್ರೆ ಒಂದು 80 ಗ್ರಾಮ್ ಬರುತ್ತೆ ಇದು.
80 ಗ್ರಾಮಲ್ಲಿ ಮಾಡಿಸ್ಬೋದಾ?
80 ಗ್ರಾಮ್ಸ್.
ಓಕೆ, 80 ಗ್ರಾಮಲ್ಲೇ ಮಾಡಿಸ್ಬೋದಲ್ಲ ಚೈತುಗೆ. ನನಗೆ
ಬಟ್ ಯಾವ್ದಾದ್ರು ಒಂದು ಪೆಂಡೆಂಟ್ ಇರಲೇಬೇಕು, ಅದೇನ ಚೆನ್ನಾಗಿ ಕಾಣಲ್ಲ.
ಒಂದು ಇದೆ ಹಾರ ಅವ್ರದ್ದು ಆಲ್ರೆಡಿ, ಅದಕ್ಕೆ
ಲಕ್ಷ್ಮೀ ಪೆಂಡೆಂಟ್.
ಇದೇನು ಗೊತ್ತಾ, ವಿದೌಟ್ ಪೆಂಡೆಂಟ್ ಅಂದ್ರೆ ಈ ಕಾಸಿನ ಸರ ಅಲ್ಲಾದ್ರೆ ಚೆನ್ನಾಗಿ ಕಾಣುತ್ತೆ.
ಇದು
ನಿಮ್ಗೆ ಈ ಥರ ಡಿಸೈನ್ಸ್ ಬರುತ್ತಲ್ಲ, ಪೆಂಡೆಂಟ್ ಇಲ್ದಿದ್ರೆ ಚೆನ್ನಾಗಿ ಕಾಣಲ್ಲ.
ಪೆಂಡೆಂಟ್ ಇದೆ.
ಇವತ್ತು ಗೋಲ್ಡ್ ಶಾಪಿಂಗ್ ಅಂತ ನಾವು ಬಂದಿರೋದು ಅಕ್ಕನಿಗೋಸ್ಕರ, ನನಗಲ್ಲ. ಆದರೆ ಇಲ್ಲಿ ಬಂದಿದ್ದ ತಕ್ಷಣ ನನಗೆ ಈ ಹಾರ ನೋಡಿ ತುಂಬ ಇಷ್ಟ ಆಯಿತು. ಅಂದರೆ ಏನಂದರೆ ಈ ಥರದ್ದು ಆಲ್ರೆಡಿ ಪೀಕಾಕ್ ಡಿಸೈನ್ಸ್ ಹಾರ ನನ್ನ ಹತ್ರ ಇದೆ. ಅದಕ್ಕೆ ಅಕ್ಕ ಹೇಳ್ತಾಯಿದ್ರು ನಿನ್ನ ಹತ್ರ ಇದೆಯಲ್ಲಮ್ಮ ಈ ಥರ ಆಲ್ರೆಡಿ ಅಂತ. ನನಗೆ ಯು ಶೇಪಲ್ಲಿ ಒಂದು ಡಿಸೈನ್ ಬೇಕಾಗಿತ್ತು. ಯು ಶೇಪಲ್ಲಿ ಯಾವುದಾದ್ರೂ ಒಂದು ಹಾರ ತೊಗೋಬೇಕು ಅಂತ ಪ್ಲ್ಯಾನ್ ಮಾಡ್ತಾಯಿದ್ದೆ. ಅಂದರೆ ಕಾಸಿನ ಸರ ಎಲ್ಲ ಬರುತ್ತೆ ನೋಡಿ ಆ ಟೈಪಲ್ಲಿ. ಬಟ್ ಇವಾಗಂತೂ ಲೈಟ್ ವೆಯ್ಟ್ ಇರೋದ್ರಿಂದ ಸುಮಾರು ಒಡವೆಗಳು ತುಂಬ ಲೈಟ್ ವೆಯ್ಟಲ್ಲಿ ಸಿಗುತ್ತೆ. ನಂಗೆ ಅದನ್ನೇ ಅವ್ರು ಹೇಳ್ತಾಯಿದ್ರು, ನಿಮಗೆ ಯು ಶೇಪಲ್ಲಿ ಬೇಕು ಅಂತಂದರೆ ಬೇರೆ ಬೇರೆ ಡಿಸೈನ್ಸ್ ಕೊಡಿದೆ, ಜೊತೆಗೆ ಲೈಟ್ ವೆಯ್ಟಲ್ಲಿ ನಿಮಗೆ ಚಿಕ್ಕ ನೆಕ್ಲೆಸ್ಸು ಲಾಂಗ್ ಹಾರ ಎರಡೂ ಬರುತ್ತೆ ಅಂತಲೂ ಕೂಡ ಅವರು ತೋರಿಸ್ತಾಯಿದ್ರು.
44 ಗ್ರಾಮ್ ಬರುತ್ತೆ ಇದು ಲಾಂಗ್ ಹಾರ.
ಲಾಂಗ್ ಹಾರನಾ?
ಇದು ಬಂದ್ಬಿಟ್ಟು 21.
ನೀನು 60 ಗ್ರಾಮಲ್ಲಿ ಸೆಟ್ಟೇ ಬರ್ತೈತೆ ನಮ್ಮದೆಲ್ಲ.
ಸಟ್ಟೆ ಬರುತ್ತೆ. ಇವಾಗೆಲ್ಲ ಲೈಟ್ ವೇಟ್ ಬರ್ತಾ ಇದೆ,
ಅಂದ್ರೆ ಲೈಟ್ ವೆಯ್ಟ್ ಬೇಕು ಅಂದ್ರೆ, ಕ್ಲೀನಾಗಿ ಇರಬೇಕು ಅಂದ್ರೆ ತಗೋಬೋದು.
ಮಾಡ್ಕೊಡ್ತೀವಿ.
ನಮ್ಮ ಕೆಪಾಸಿಟಿ.
ಏ ಇದೆಲ್ಲ ಟೊಳ್ಳಿದೆ ಇದು.
ಫಂಕ್ಷನಿಗೆ ಅಷ್ಟೇ ಯೂಸ್ ಮಾಡೋದಲ್ವಾ, ನೀವೇನು ಡೈಲಿ ಯೂಸ್
ಹಾಂ,
ನೀನು ಹೇಳ್ದಲ್ಲ, ಅಲ್ಲೆಲ್ಲ ನೋಡಿದೆ ಅಮ್ಮ, ಬರೀ 40 ಗ್ರಾಮ್ ಇತ್ತು ಅಂತ, ಆ ಥರ ಆಗುತ್ತೆ
ಮಾಡ್ತೀರಾ?
42 ಇತ್ತದು ಬರೀ.
ಅಷ್ಟೆ. ಅದೇ ಇದು 60 ಗ್ರಾಮ್ ಅಂದರೆ ಸುಮ್ಮನೆ ಬರುತ್ತೆ ಅಷ್ಟೆ.
ಎರಡು ಸೇರಿ 65 ಗ್ರಾಮ್ ಬರುತ್ತೆ ನಿಮಗೆ.
60.
ಎರಡು ಸೇರಿಸಿ 65
ಅದು ಒಂದಕ್ಕೆ 60
ಹಾಂ,
ಗ್ರಾಮ್ಸ್ ಇದೆ.
ಗ್ರಾಮ್. ಹ್ಞೂ.
Okay, but I like it.
ಸೇರಿಲ್ಲ.
ನನಗೆ ಇದು ಪೀಕಾಕ್ ಡಿಸೈನ್ ಇದು ಮಲಗಿಸಿಟ್ಟಿದ್ದಾರೆ, ನನ್ನ ಈ ಥರ ನಿಂತಿರೋದು ಫುಲ್ಲು.
ನಿಂದು ಅದೂ ಇದೇ ಡಿಸೈನ್ ಅಲ್ವಾ? ಹ್ಞೂ, ಅದೇ. ಹ್ಞೂ, ಸ್ಟ್ರೈಟ್ ಸ್ಟ್ರೈಟ್.
ನಾವು ಇವಾಗ ಅದು ಪೇ ಮಾಡ್ಕೊ ಓಡಾಡೋದು, ಅವ್ರು ಯಾರು ಕೈ ಹಿಡ್ಕೊಂಡು ಡಿಸೈನ್ ನೋಡೋಕಿಲ್ಲ ನಿಮಗೆ.
ಈ ಮಕ್ಕಳು.
ಏ, ನಿಮ್ಮ ಅಮ್ಮನ ಕೈ ಸೈಜ್ ಇಲ್ಲ ಕಣೋ. ಬಳೆಗಳಿದಾವೆ, ಬಟ್ ಅಮ್ಮನ ಕೈ ಸೈಜ್ ಇಲ್ಲ.
ಅದು ವ್ಯಾಕ್ಸ್.
ಹೇಳಿದೆ, ಅದೇನು ಚೆನ್ನಾಗಿಲ್ಲ, ಅದು ಅವಶ್ಯಕತೆ ಇಲ್ಲ. ಇದು ಒಂದೇನಾ ಅಕ್ಕ?
ಇದು ನಿಮಗೆ ಇದು ಸೆಲೆಕ್ಟ್ ಮಾಡಿ.
ಹಾಕೊಂಡು ನೋಡಿ ಒಂದ್ಸರಿ ಬಳೆ ಹಾಕಿ.
ಎಷ್ಟು ಎಷ್ಟು?
ಎಷ್ಟು?
ನೋಡೋಣ, ಸಾಕಲ್ವೇನಮ್ಮ?
ತೆಗೀರಿ, ಬಳೆ ತೆಗ್ಬಿಟ್ಟು ಆ ಕಡೆ ಒಂದು ಈ ಕಡೆ ಒಂದು ಹಾಕೊಂಡು ನೋಡಿ. ನಿಮಗೆ ತೆಗಿಯೋಕ್ಕೆ ಹಾಕಕ್ಕೆ ಈಸಿ ಇದೆಯಾ?
ಬ್ಯಾಂಗಲ್ ಹಾಕ್ಬೇಕಾದ್ರೆ ಒಂದ್ ಕೈ ಬ್ಯಾಂಗಲ್ ಫುಲ್ ತೆಗೆದು ಬಿಡ್ಬೇಕು. ಅವಾಗ ನಿಮ್ಗೆ ಈಸಿ ಆಗುತ್ತೆ, ಇಲ್ಲಿ ಅಲ್ಲಿ ಸೇರ್ಸಕ್ಕೆ ಗೊತ್ತಾಗುತ್ತೆ ಎಷ್ಟು ಏನಂತ.
ಅಂತ ಇಂತು.
ಇದು ಬ್ಯಾಂಗಲ್ ಅಂದರೆ ಡೈಲಿ ಯೂಸ್ಗಲ್ವಾ, ಸ್ವಲ್ಪ ಲೂಸ್ ಇರಲಿ ಅಂತ ಹಾಕೊಂತೀನಿ ಅಷ್ಟೇ.
ಈಗ ನಿಮ್ಗೆ ಒಳಗಡೆ ಪ್ಲಾಸ್ಟಿಕ್ ಹಾಕಿದ್ಮೇಲೆ ಈಸಿ ಹೋಗುತ್ತೆ ಅದು.
ಹ್ಞೂ, ಹಾಕಿ. ಇದು ಇಲ್ಲೇ ಹಾಕಿ ಕೊಡ್ತೀರಾ ನಾವು ಈಗಲೇ?
ಇವಾಗ ಹಾಕ್ಕೊಡ್ತೀವಿ.
ಓಕೆ, ಹಾಕಿಸ್ಕೊಂತೀರಾ ಅಕ್ಕ? ಬೇಕಾ ಪ್ಲಾಸ್ಟಿಕ್ಕು ಇದಕ್ಕೆ?
ಬಿಡು.
ಕೊಡಿ ಅವ್ರಿಗೆ, ಹಾಕೊಳ್ಳಿ. ಆ ಬ್ಯಾಂಗಲ್ಸ್ ಕೊಡಿ, ಈ ಬ್ಯಾಂಗಲ್ಸ್.
ಅಕ್ಕಗೆ ಇಲ್ಲಿ ಬ್ಯಾಂಗಲ್ಸ್ ತೊಗೊಳ್ಳೋಣ ಅಂತ ಹೇಳಿ ಬಂದಿದ್ದು. ಬಟ್ ನನಗೆ ಲಾಂಗ್ ಹಾರಗಳು ತುಂಬ ಇಷ್ಟ ಆಯಿತು. ಒಂದು ಸೆಟ್ ತೋರಿಸಿದ್ರು ಲಾಸ್ಟಲ್ಲಿ ಅವರು. ನಾವು ಫಸ್ಟು ಬಂದಾಗ ನೋಡಿದ್ದು ಸುಮಾರು 100 ಗ್ರಾಮ್ ಮೇಲಿತ್ತು. ಬಟ್ ಎರಡನೇ ಸರಿ ತೋರಿಸಿದ್ರು ಅವರು, 61 65 ಗ್ರಾಮ್ಗೆಲ್ಲ ಲಾಂಗ್ ಹಾರ ಜೊತೆಗೆ ನೆಕ್ಲೆಸ್ ಎರಡೂ ಕೂಡ ಇತ್ತು. ಬಟ್ ಏನಂದರೆ ಲೈಟ್ ವೆಯ್ಟು, ಅದೆಲ್ಲ ಏನಾದರೂ ನಾವು ಕಷ್ಟ ಅಂತ ಏನಾದರೂ ಅಡ ಇಟ್ಟು ದುಡ್ಡು ತೊಗೊಳ್ತೀವಿ ಅಂತಂದರೆ ನೆಕ್ಸ್ಟ್ ಟೈಮ್ ಅದನ್ನು ಹಾಕ್ಕೊಳ್ಳೋಕ್ಕಾಗೋದಿಲ್ಲ, ಅಷ್ಟು ಡ್ಯಾಮೇಜ್ ಆಗೋಗಿರುತ್ತೆ ಲೈಟ್ ವೆಯ್ಟು ತೊಗೊಂಡ್ರೆ ಅಷ್ಟೇ. ಬಟ್ ನೋಡಿದೆ, ನನಗೇನಂದರೆ ಈ ಥರ ಎಲ್ಲ ಹೋದಾಗ ಡಿಸೈನ್ಸ್ ಇಷ್ಟ ಆದರೆ ಕೆಲವೊಂದು ಫೋಟೋಸ್ಗಳು ತೆಗೆದಿಟ್ಕೊಳ್ತೀನಿ. ನೆಕ್ಸ್ಟ್ ನಮ್ಗೆ ಯಾವಾಗಾದರೂ ಮಾಡಿಸ್ಕೋಬೇಕು ಅಂತಂದಾಗ ಪರ್ಟಿಕ್ಯುಲರಾಗಿ ಕೆಲವೊಂದು ಡಿಸೈನ್ಸ್ಗಳು ತಲೆಯಲ್ಲಿ ಉಳ್ಕೊಂಬಿಡುತ್ತೆ, ಇದೇ ಬೇಕು ಇದೇ ಬೇಕು ಅಂತ. ಹಾಗಾಗಿ ನನಗೇನಂದರೆ ಹೊರಗಡೆ ಹೋದಾಗ ನೋಡಿಬಿಟ್ಟು ಇಷ್ಟ ಆದರೆ ಆ ಒಂದು ಫೋಟೋಸ್ನ ತೆಗೆದಿಟ್ಕೊಂಡಿರ್ತೀನಿ. ನೆಕ್ಸ್ಟು ನಮ್ಮ ಒಂದು ಜ್ಯುವೆಲರಿ ಶಾಪಲ್ಲಿ ಹೇಳಿಬಿಟ್ಟು ಮಾಡಿಸ್ಕೊಂಡ್ರೆ ಆಗತ್ತೆ ಅಂತ. ನಾನು ಆಲ್ಮೋಸ್ಟು ಕೃಷ್ಣ ಜ್ಯುವೆಲರ್ಸಲ್ಲಿ ಇಲ್ಲಾಂದರೆ ರಾಜಲಕ್ಷ್ಮಿ ಜ್ಯುವೆಲರ್ಸ್ ಅಲ್ಲಿ ಎರಡು ಕಡೆ ಜಾಸ್ತಿ ತೊಗೊಳ್ಳೋವಂಥದ್ದು.
ಒಬ್ರು ಅಂದರೆ ಸುಮ್ಮನೆ.
ಇದು ಮುತ್ತಿಂದು, ಅಣ್ಣ ಬೈತಾರೆ.
ಬೈಯೋದೇನು?
ನಿಮಗೆ ಎರಡರಿಂದನೂ ಸೇರಿ
26, 28.
28 ಇರ್ಬೇಕು, 26 ಇಲ್ಲ ನಿಮ್ಮದು.
ಒಂದು 81.
ಹಾಕೊಂಡು ನೋಡಿ, ಇಲ್ಲ.
ಇಲ್ಲಂತೂ ಬಳೆಗಳೆಲ್ಲ ತುಂಬ ಚೆನ್ನಾಗಿದ್ವು. ಅಂದರೆ ಅಕ್ಕ ಸೈಜ್ಗೆ ಸಿಗ್ತಾ ಇರಲಿಲ್ಲ. ಅಕ್ಕಗೆ 28, 27 ಈ ಥರ ಬೇಕಾಗಿತ್ತು. ಬಟ್ ಅಲ್ಲಿ 26, 24 ಈ ಥರದ್ದೇ ಜಾಸ್ತಿ ಇತ್ತು. ಡಿಸೈನ್ಸ್ಗಳು ಕೂಡ ಚೆನ್ನಾಗಿದ್ವು. ಬಟ್ ನಮ್ಮ ಸಂಜು ಒಂದು ಹೇಳ್ತಾ ಇದ್ದಿದ್ದು, ಕೈಯಲ್ಲಿ ಯಾರು ನಿಮಗೆ ಬಳೆ ಡಿಸೈನ್ಸ್ಗಳು ನೋಡೋಕೆ ಬರ್ತಾರೆ, ಒಟ್ನಲ್ಲಿ ನಿಮಗೆ ಗೋಲ್ಡ್ ಅಂತ ಕೈಯಲ್ಲಿ ಹಾಕಿರ್ಬೇಕಷ್ಟೇ ಅಲ್ವಾ, ಯಾವ್ದಾದ್ರು ತೊಗೊಂಡ್ರೆ ಆಯಿತು ಅಂತ ಅವ್ನು ಹೇಳ್ತಾ ಇದ್ದ. ನಮ್ಮನೆಯವರಂತೂ ಗೋಲ್ಡ್ ವಿಚಾರಕ್ಕೆಲ್ಲ ಅವ್ರು ಬರೋದಿಲ್ಲ, ನಿಮ್ಗೆ ಯಾವ್ದು ಇಷ್ಟ ಆಗುತ್ತೆ ಅದು ತೊಗೊಳ್ಳಿ ಅಂತೇಳಿ ಅವ್ರು ಸುಮ್ಮನೆ ಕುತ್ಕೊಂಡು ನೋಡೋದಷ್ಟೇ. ಹಾಕೊಂಡ್ಮೇಲೆ ನೋಡಿಬಿಟ್ಟು ಅವರು ಚೆನ್ನಾಗಿದೆಯಾ ಇಲ್ವಾ ಅಂತ ಹೇಳ್ತಾರೆ ಅಷ್ಟೇ. ನಾವು ಸೆಲೆಕ್ಟ್ ಎಲ್ಲ ನಮ್ಮದೇ ಇರುತ್ತೆ. ಬಟ್ ಲೈಟ್ ವೆಯ್ಟಲ್ಲಿ ಫ್ರೆಂಡ್ಸ್ ಸುಮಾರು ಬಳೆಗಳೆಲ್ಲ ಇದೆ. ಅವ್ರು ಅದೇ ಹೇಳ್ತಾಯಿದ್ರು, ಅಂದರೆ ಇವಾಗ ಈ ಥರ ಲೈಟ್ ವೆಯ್ಟಲ್ಲಿ ಬಳೆ ತೊಗೊಂಡ್ರೆ ಒಳಗಡೆ ಪ್ಲಾಸ್ಟಿಕ್ ರಿಂಗ್ ಟೈಪೇ ಹಾಕ್ಕೊಡ್ತಾರಂತೆ, ಹಾಗಾಗಿ ಬಳೆ ಲಜ್ಜುಗುಜ್ಜಾಗೋದು ಆ ಥರ ಎಲ್ಲ ಆಗೋದಿಲ್ಲ ಅಂತ.
ಬಟ್ ಬೇರೆ
ಬೇರೆ ಥರ ಇದೆ. ಇದಕ್ಕೆ ನಾವು ಇದೇ ಸೈಜ್ಗೆ ಗುಂಡು ಹಾಕ್ಸ್ಕೋಬೋದು ಅಂದರೆ 100 ಗ್ರಾಮ್ ಬೀಳುತ್ತೆ ಮುತ್ತು ತೆಗೆದ್ಬಿಟ್ಟು ಪ್ಲೈನ್ ಗುಂಡು. ಹಾಂ.
ಇರಲಿ ಬಿಡು ಮುತ್ತು.
ಏ, ಚೆನ್ನಾಗಿರಲ್ಲ, ಫುಲ್ ಗೋಲ್ಡೇ ಚಂದ.
ಫುಲ್ ಗೋಲ್ಡ್ ಇದೆ.
ಇದೊಂದು ಇರಲಿ ಬಿಡು.
ಅದು ನನಗೆ, ನಂದು ಬೇರೆ, ನಂದು ಬೇರೆ, ನಾನು ಕೊಡೋದಿಲ್ಲ ನಂದನ್ನ ಯಾರಿಗೂ. ಹಾಂ, ಚೆನ್ನಾಗಿದೆ ಇದು ಮಾತ್ರ. ಇದು ಮಧ್ಯದಲ್ಲಿ ಈ ಥರದ್ದು ಒಂದು ಪ್ಲೈನ್ ಬೇರೆ ಥರ ಗುಂಡು ಬರಬೇಕು. ಪ್ಲೈನ್ ಗುಂಡು ಅಂದರೆ ಎಷ್ಟು ಗ್ರಾಮಲ್ಲಿ ಆಗುತ್ತೆ ಗುಂಡು? ಒಂದಕ್ಕೂ ಅರ್ಧ ಗ್ರಾಮ್ ಬೀಳುತ್ತಾ, 1 ಗ್ರಾಮ್ ಬೀಳುತ್ತಾ?
100 ಗ್ರಾಮ್ ಬೇಕಾಗುತ್ತೆ.
100 ಗ್ರಾಮ್ಸ್ ಬೇಕಾಗುತ್ತಾ ಇದು?
ನನ್ನ ತಲೆಯಲ್ಲಿ ಬಂದಿದ್ದು ಈ ಸರ ತುಂಬ ಯೂನಿಕ್ ಆಗಿದೆ, ತುಂಬ ಚೆನ್ನಾಗಿದೆ ಡಿಸೈನ್ ಅಂತ. ಬಟ್ ಏನಂದರೆ ಮೇಲೆ ಪರ್ಲ್ ಕೊಟ್ಟಿದ್ದಾರೆ, ಕೆಳಗಡೆ ಬಂದು ಬೀಡ್ಸ್ ಕೊಟ್ಟಿದ್ದಾರೆ. ಅದು ಒಂದಕ್ಕೊಂದು ಕಲರ್ ಮ್ಯಾಚಿಂಗೇ ಇಲ್ಲ ಅಂತ ಅನ್ನಿಸ್ತಿತ್ತು ನನಗೆ. ಕೆಳಗಡೆನೂ ಕೂಡ ಅವರು ದಪ್ಪ ದಪ್ಪ ಆಗಿ ಪರ್ಲ್ಸೇ ಕೊಟ್ಟಿದ್ರೆ ಚೆನ್ನಾಗಿರ್ತಿತ್ತು, ಇಲ್ಲ ಪೂರ್ತಿ ಗೋಲ್ಡಲ್ಲಿ ಇದ್ದಿದ್ರೆ ಇನ್ನೂ ಚೆನ್ನಾಗಿರ್ತಿತ್ತು ಅಂತ ನನಗೆ ಫೀಲ್ ಆಗ್ತಿತ್ತು. ಬಟ್ ಇಷ್ಟರಲ್ಲೇ ಈ ಥರದ್ದು ಒಂದು ಹಾರ ಮಾಡಿಸ್ಕೋಬೇಕು ಅಂತ ಅನ್ನಿಸ್ತಾ ಇದೆ ನನಗಂತೂ.
ಆರ್ಟಿಫಿಷಿಯಲ್ ಇರೋದು ಇದು. ಇದೆಷ್ಟು 90 ಗ್ರಾಮ್ಸ್ ಹೇಳಿದ್ದು ಇವಾಗ ಅವರು. 90 ಗ್ರಾಮ್, 99 ಇದೆ. ನಾನು ಎಲ್ಲೋ ತೋರಿಸ್ತಾ ಇದ್ದೀನಿ. ನೆಟ್ ವೆಯ್ಟ್ 87 ಗ್ರಾಮ್ ಇರೋದಿದ್ದು, 88 ಗ್ರಾಮ್ ಅನ್ನೋಣ, 88 ಗ್ರಾಮ್ ಇದೆ ಇದು. ಹಾಕೊಂಡು ನೋಡ್ಲಾ ಒಂದ್ಸರಿ? ಚೆನ್ನಾಗಿದೆ. ಟೋಟಲ್ ಇದು 90 ಗ್ರಾಮ್ಸ್, 90 ಗ್ರಾಮ್ ಎಲ್ಲ 88 ಗ್ರಾಮ್ ಇದೆ. ಓಲೆ ಎಲ್ಲ ತೊಗೊತೀನಿ ಅಂದರೆ 100 ಗ್ರಾಮಲ್ಲಿ ತೊಗೋಬೋದು, ಓಲೆ ಸೇರ್ಸಿ ತೊಗೊತೀನಿ ಅಂದರೆ.
846.
ಓಕೆನಾ? ವೈಟ್ ಹಾಕೊತೀನಿ, ಕಾಣಿಸೋದೇ ಇಲ್ಲ. ಇಲ್ಲ, ಬರಲೇ ಒಂದು.
ಬಿಡೆ.
ಹಾಂ,
ಇನ್ನೊಂಚೂರು
ಇನ್ನೆಂತ ಉದ್ದ ಬಿಡೋದು ಸಾಕು.
ಸಾಕಾ?
ಓ, ಇನ್ನೇನು ಹೊಟ್ಟೆಗೆ ಹಾಕೊಂತೀನಿ. ಓಕೆ,
ಚೆನ್ನಾಗಿ ಕಾಣ್ತೈತೆ.
ಫುಲ್ ಕಾಣಿಸ್ತಾ ಇದೀನ ಸಂಜು?
ಫುಲ್ ಚೆನ್ನಾಗಿ ಕಾಣ್ತೈತೆ ಕಣಮ್ಮ.
ಹಾಂ,
ಫುಲ್ ಸಿಲ್ವರ್ ಇದೇ ಚೆನ್ನಾಗಿ ಕಾಣ್ತೈತೆ.
ಇದೇ ಚೆನ್ನಾಯ್ತಾ? ಮಿನಿಮಮ್ 90. ಎಲ್ಲೋದ್ರು ಇವರು?
ಬಂದ್ರು ನೋಡಿ.
ಕೊಡಿಸ್ತೀರಾ ಅಂತ. ಚೆನ್ನಾಯ್ತು ನೋಡ್ರಿ. 90 ಗ್ರಾಮ್ಸ್ ಅಂದರೆ 90 ಗ್ರಾಮ್ಗೆ ಎಷ್ಟು ಚೆನ್ನಾಗಿದೆ, 90 ಇದೆ ಅಷ್ಟೇ.
ಫೈನಲಿ ಅಕ್ಕಗೆ ಬಳೆ ಸೆಲೆಕ್ಟ್ ಮಾಡಿದ್ದಾಯಿತು. ಇದೇ ಬಳೆ ಅಕ್ಕಗೆ ತೊಗೊಂಡಿದ್ದಂಥದ್ದು. ಇದು ಬಂದು 32 ಗ್ರಾಮ್ಸ್ ಏನೋ ಇದೆ. ಅಂದರೆ ಟೋಟಲಿ ಸಿಂಗಲ್ ಬಳೆಗಳು ಹೇಳಬೇಕು ಅಂದರೆ 16 16 ಗ್ರಾಮ್ಸ್ ಇದೆ. 32 ಗ್ರಾಮ್ಸ್ ಆಯಿತು. ಅಕ್ಕಗೆ ಬಳೆ ಸೆಲೆಕ್ಟ್ ಆಯಿತು. ನನಗೂ ಕೂಡ ಈ ಹಾರ ಮಾಡಿಸ್ಬೇಕು ಅನ್ನೋದು ತಲೆಯಲ್ಲಿ ಬಂತು. ಹಾಗಾಗಿ ಕೆಲವೊಂದು ಫೋಟೋಸ್ಗಳನ್ನ ತೊಗೊಂಡು ಮನೆಗೆ ಹೊರಟ್ವಿ.
ಗಂಟ್ಲು ಒಣಗೋಯ್ತು, ಮಾತೇ ಬರ್ತಾ ಇಲ್ಲ ಆಚೆಗೆ.
ನೀರ್ ಕುಡಿ. ಹಂಗೆ ಒಂದ್ ಸ್ಪ್ರೈಟ್ ಕೊಟ್ ಕಳ್ಸ.
ಓಕೆ ಫ್ರೆಂಡ್ಸ್, ಫೈನಲಿ ಬಂದ್ವಿ ಅಕ್ಕ ಮನೆಗೆ. ಎಲ್ಲೋದ್ರು ನಿಮ್ಮ ಚಿಕ್ಕಪ್ಪ?
ಟೈಮ್ ಆಯಿತು, ಮಕ್ಳಿಗೆ ಸ್ಕೂಲಿಗೆ ಇದಾಗುತ್ತೆ, ಹೊರಡಬೇಕು. ಮತ್ತೆ ಅಕ್ಕ ಮನೆಗೆ ಬಂದ್ವಿ. ನಮ್ದು ಇಲ್ಲಿ ಬಂದರೂ ನಾನ್ ವೆಜ್, ಅಲ್ಲೋದ್ರೂ ನಾನ್ ವೆಜ್, ಬರೀ ನಾನ್ ವೆಜ್.
ನೋಡು ಫೋನ್.
ಫೋನಾ ಇದು?
ಹ್ಮ್.
ಒಳ್ಳೆ ಅಲಾರಾಮ್ ಆದಂಗೆ ಆಗ್ತೈತೆ ಅದು. ಓಕೆ ಆಯಿತು, ಈಗ ಇಲ್ಲಿಂದ ಊಟ ಮಾಡಿಕೊಂಡು ನೆಕ್ಸ್ಟು ಹೊರಡಬೇಕು, ಟೈಮ್ ಆಯಿತು. ಬ್ಯಾಂಗಲ್ಸ್ ತೊಗೊಂಡ್ವಿ, ಬಟ್ ಅದು GST ಏನೋ ಟ್ಯಾಕ್ಸ್ ಏನೋ ಕಟ್ಟಬೇಕು ಇನ್ನು ಹಂಗೆ ಹಿಂಗೆ ಅಂತ ಏನೇನೋ ಹೇಳ್ತಾಯಿದ್ರು.
ಹ್ಞೂ, ಸರಿ.
ಹಾಗಾಗಿ ಸಾಯಂಕಾಲ ಹೋಗಿ ನಮ್ಮ ಅಣ್ಣ ಮತ್ತು ನಮ್ಮ ಭಾವನವರು ಮತ್ತು ನಮ್ಮ ಸಂಜು ಹೋಗಿ ತೊಗೊಂಬರ್ತಾರೆ. ಡಿಸೈನ್ಸ್ ನೋಡಿ ಇಟ್ವಿ, ಅಕ್ಕ ಹಾಕೊಂಡಿದ್ರಲ್ಲ ಅದೇ ಫೈನಲ್ ಮಾಡಿದ್ವಿ, ಚೆನ್ನಾಗಿತ್ತು ಬ್ಯಾಂಗಲ್ಸು.
ಎಲ್ಲ ಬೇಜಾನ್ ಡಿಸೈನ್ ಅವೆ, ಸೈಜ್ ನಮಗೆ ಬೇಕಲ್ಲ.
ಅಕ್ಕನ ಸೈಜ್ ಇರಲಿಲ್ಲ, ಅಕ್ಕನ ಸೈಜ್ ಬಂದು 27 ಏನೋ ಫೋನ್ ಅದಕ್ಕೆ. ಅದ್ರ ಜೊತೆಗೆ ಇನ್ನೊಂದು ಹೇಳ್ಬೇಕು ನಿಮಗೆ, ಅರ್ಧ ಗ್ರಾಮಿಗೆ ಮೇಕಿಂಗ್ ಚಾರ್ಜ್ ನಾವು ದುಡ್ಡು ಕಟ್ಟಿರೋದಕ್ಕೂ ಎಕ್ಸ್ಟ್ರಾ ಒಂದು ಅರ್ಧ ಗ್ರಾಮ್ ಇತ್ತು ನಮ್ಮದು ಒಡವೆ. ಹಾಗಾಗಿ ಅರ್ಧ ಗ್ರಾಮಿಗೆ ಮೇಕಿಂಗ್ ಚಾರ್ಜ್ ಬಂದು 620 ರೂಪಾಯಿ ಹಾಕಿದ್ದಾರೆ. ಅಲ್ಲಿಗೆ ಒಂದು ಗ್ರಾಮಿಗೆ 1240 ರೂಪಾಯಿ ಬಿತ್ತು. ಹಿಂಗೂ ಉಂಟಾ? ಅದಕ್ಕೆ ಇವೆಲ್ಲ ಸ್ಕೀಮು ಅವು ಇವು ಅಂತಾರೆ. ಬೆಸ್ಟು ನಮ್ಮ ಕೈಯಲ್ಲಿ 5,000 ಇರುತ್ತಾ, 10,000 ಇರುತ್ತಾ, ಹೋದ ತೊಗೊಂಡೋದ ಅವತ್ತಿನ ದಿನ ನಮಗೆ 1 ಗ್ರಾಮ 1.5 ಗ್ರಾಮ್ ಬರುತ್ತಾ, ಅದು ತೊಗೊಂಡು ಒಂದು ಕಾಯಿನ್ ತೊಗೊಬಂದು ಮನೇಲಿ ಇಟ್ಕೋಬೇಕು. This is the best. ಆವಾಗ ನಮಗೆ ಯಾವುದೇ ವೇಸ್ಟೇಜ್ ಬೀಳಲ್ಲ, ಏನಿಲ್ಲ, ಇನ್ನೇನು ಮಾಡೋಂಗಿಲ್ಲ, ಸುಮ್ಮನಾಗಬೇಕಷ್ಟೆ. ಬಿಸಿ ಬಿಸಿ ಕಬಾಬು, ಗ್ರೇವಿ ಎಲ್ಲ.
ಮಕ್ಳಿಗೆ ಕಬಾಬ್ ಇಷ್ಟ, ಮಾಡ್ಕೊಡ್ಸು.
ಸ್ಕೂಲಿಗೆ ಟೈಮ್ ಆಯಿತು, ಕರ್ಕೊಂಬರಕ್ಕೆ ಇಲ್ಲಿಂದ ಹೋಗೋಕ್ಕೆ ನಮ್ಗೆ 45 ಮಿನಿಟ್ಸ್ ಬೇಕು.
ಬನ್ನಿ, ತಿನ್ ಬನ್ನಿ.
ಎಲ್ಲರೂ
ಇವ್ರು ಎಲ್ಲ ಓಡೋದ್ರು, ಲೇಟ್ ಆಯ್ತೆ ಅಂದರು, ಮತ್ತೆ ಯಾಕೆ ಇಳ್ದೋಡೋದ್ರು?
ಚೆನ್ನಾಗಿದೆ.
ಸರಿ ಆಯ್ತಾ?
ನಾವು ಅಕ್ಕ ಮನೆಗೆ ಬರಲಿಲ್ಲ ಡೈರೆಕ್ಟಾಗಿ, ನಾವು ಗೋಲ್ಡ್ ಶಾಪ್ ಹತ್ರ ಬಂದ್ವಿ. ಅಕ್ಕನೂ ಕೂಡ ಗೋಲ್ಡ್ ಶಾಪ್ ಹತ್ರ ಬಂದರು. ನಾನು ಇಲ್ಲಿ ಗೋಲ್ಡ್ ಶಾಪ್ ಹೆಸರನ್ನ ಮೆನ್ಷನ್ ಮಾಡ್ತಾ ಇಲ್ಲ, ಯಾಕೆಂದರೆ ಅವರು ವೇಸ್ಟೇಜ್ ಎಲ್ಲನೂ ಕೂಡ, ಅಂದರೆ wastage making charge heavy rate ಹಾಕಿದರು. ಅಂದರೆ ನಾರ್ಮಲಿ ಬ್ಯಾಂಗಲ್ಸ್ ಡಿಸೈನ್ಸ್ ಏನಿರುತ್ತೆ, ಕೆಲವೊಂದು ಇರುತ್ತೆ ಆ್ಯಂಟಿಕ್ ಎಲ್ಲ ವೇಸ್ಟೇಜು ಜಾಸ್ತಿ ಇರುತ್ತೆ ಅಥವಾ ಮೇಕಿಂಗ್ ಚಾರ್ಜಸ್ಸು ಜಾಸ್ತಿ ಇರುತ್ತೆ. ನಾರ್ಮಲ್ ನಾವು ತೊಗೊಳ್ಳುವಂತಹ ಬ್ಯಾಂಗಲ್ಸು ಅಷ್ಟು ಏನು ಡಿಸೈನ್ಸ್ ಇಲ್ಲ, ನೀವೇ ನೋಡಿದ್ರಿ. ಬಟ್ ಅದಕ್ಕೆ ಮೇಕಿಂಗ್ ಚಾರ್ಜಸ್ ತುಂಬ ಹೆವಿ ಅಂತ ಅನ್ನಿಸ್ತು ನನಗೇನೋ. ಅದಕ್ಕೆ ಒಂದು ಗೋಲ್ಡ್ ಶಾಪ್ನ ಮೆನ್ಷನ್ ಮಾಡೋದಕ್ಕಾಗಲಿ ಹೇಳೋದಕ್ಕಾಗಲಿ ಇಷ್ಟಪಡೋದಿಲ್ಲ. ದಯವಿಟ್ಟು ಕೇಳೋಕ್ಕೂ ಹೋಗಬೇಡಿ ಯಾರೂ ಕೂಡ. ನಮ್ಮ ಹುಡುಗ ಹೋಯ್ತೈತೆ ಅಂತ ಹೇಳೋಕ್ಕೆ, ನಮ್ಮ ಹುಡುಗ ಸ್ವಲ್ಪ ದಿನ ಹೊರ್ಟೋಗ್ತಾನೆ.
ಎಷ್ಟಪ್ಪ ಹೋಗಿದ್ದೀನಿ ಇವಾಗ, ಮತ್ತೆ ಇವಾಗ ಗೇಮ್ಸ್ ಆಡೋಕೆ ಕರ್ಸಿರೋದು, ಹೋಯ್ತಾ ಇರೋದು, ಮತ್ತೆ ಗೇಮ್ಸ್ ಆಡ್ಕೊಂಡು ರಜೆ
ನೆಕ್ಸ್ಟ್ ಬರೋದು ಮಗ
ನೋಡಬೇಕು. ಅಕಸ್ಮಾತ್ ಮತ್ತೆ ಬ್ರಿಗೇಡ್ ಲೆವೆಲಲ್ಲೆಲ್ಲ ಆದರೆ ವಿನ್ ಆದರೆ ಮತ್ತೊಂದು ತಿಂಗಳು ಫ್ರೀಯಾಗಿ ರಜೆ ಕಳಿಸ್ತಾರೆ.
ಅಂದರೆ ಇನ್ನೊಂದು 3 ತಿಂಗಳಾ, 6 ತಿಂಗಳಾ?
ಗೊತ್ತಿಲ್ಲ, 6 ತಿಂಗ್ಳಿಗೆ ಬರ್ತೀನಿ, 6 ತಿಂಗಳು ಕನ್ಫರ್ಮ್ ಬರ್ತೀನಿ.
ಹಿಂಗೀತ
ಇನ್ನು 6 ತಿಂಗಳಲ್ಲಿ ನಾವು ಅಲ್ಲಿಗೆ ಶಿಫ್ಟ್ ಮಾಡುವಾಗ ಬರ್ತಾನೆ.
ಮನೆಗೆ ಶಿಫ್ಟ್ ಮಾಡ್ಬೇಕಾದ್ರೆ ಬರ್ತೀನಿ.
ಇನ್ನು 6 ತಿಂಗಳು ಬಿಟ್ಟು.
ಇನ್ನ 5 ದಿನ ಫೋನ್ ಮಾಡ್ಬಿಟ್ಟು ಸರ್, ಇಷ್ಟೊಂದು ರಜೆ ಏನಕ್ಕೆ ತಗೊಂಡಿದೀಯಾ, ಏನ್ ಕೆಲ್ಸ
ನಮ್ಮ ಅಪ್ಪ ಅಮ್ಮನ ಜೊತೆ ಇರೋದಕ್ಕೆ ಬಂದಿದ್ದೀನಿ, ನಮ್ಮ ಅಪ್ಪ ಅಮ್ಮನ ಜೊತೆ ಇರೋಕ್ಕೆ ಅಂತ.
ಇಲ್ಲ, ಎಲ್ಲ ಮುಗ್ದೈತೆ ಅಂದಂತೆ. ಹಂಗಾರೆ ಬಾ ನೆಕ್ಸ್ಟಿಗೆ ತಗೊಳ್ಳೋವಂತ ಮಿಕ್ಕಿದ್ದ ಅಂತ. ಇನ್ನೇನು 5 ದಿನ ಅಲ್ವಾ ಬಿಡೋತ್ಲಾಗೆ.
ಕಳಿಸ್ಬೇಕಾದ್ರೆ ಬೇಜಾರು, ಏನು ಮಾಡಂಗಿಲ್ಲ
ದುಡಿಲೇಬೇಕಲ್ಲ, ಬೇಜಾರು ಅಂದ್ರೆ.
ಅಂತ ಕಳ್ಸೋದು. ಅಂದರೆ ಬೇರೆ ಎಲ್ಲಾದರೂ ಇದ್ರೆ ತಿಂಗಳ ತಿಂಗಳ ಬರ್ತಾ ಇರ್ತಾರೆ, ಇದು ಅಂದರೆ ಅವ್ರು ಕಳ್ಸಕ್ಕೆ ಬರಬೇಕಲ್ಲ, ಅದು ಬೇಜಾರು ಅಷ್ಟೇ. ಇನ್ನೇನು ನಮ್ಮ ಹುಡುಗ ಹೊರಡ್ತಾನೆ.
ಗೌರ್ಮೆಂಟ್ ಕೆಲಸ ಅಲ್ವೇನವ, ಇದ್ರು ಆನೆ ಸತ್ರು ಆನೆ ಅಂತ ಡೈಲಾಗ್ ಹಾಕ್ತಾರೆ ಗಾದೆ.
ಆನೆ ಆನೆ ಅದೇ ಕಾಡಲ್ಲಿರ್ಬೇಕಷ್ಟೆ.
ಅದೇನೇ ಬೆಲೆ.
ಆನೆ ಎಲ್ಲಿದ್ರೆ, ಸಿಂಹ ಎಲ್ಲಿದ್ರೆ ಬೆಲೆ ಅಲ್ಲೇ ಇರಬೇಕು. ಝೂ ಅಲ್ಲಿ ತೊಗೊಂಬಂದು ಅಥವಾ ಇದ್ರಲ್ಲಿ ಹಾಕೊಂಡು ಬೋನಲ್ಲಿ ಹಾಕೊಂಡ್ರೆ ಅದಕ್ಕೆ ಬೆಲೆ ಇರೋದಿಲ್ಲ. ಕಾಡಲ್ಲಿ ಓಡಾಡ್ಕೊಂಡು ಕಿತ್ತಾಡ್ಕೊಂಡಿದ್ರೇ ಬೆಲೆ ಅದಕ್ಕೆ. ಹಾಗಾಗಿ ಆಯಿತು, ಊಟ ಆಯಿತು. ನಮ್ಮ ಹುಡುಗ ಎಲ್ಲರಿಗೂ ಬಡಿಸ್ಕೊಟ್ಟ.
ಅವಂಗೇನ್ ಮೊಸರನ್ನ ಬೇಕಾ ಇಲ್ಲ ಅಲ್ಲಿ ಸೊಪ್ಪಿನ ಸಾರು ತಿಂತಾನ ಕೇಳು.
ಚಿಕ್ಕ ಮಗಂಗೆ ನಾನ್ ವೆಜ್ ಇಲ್ಲ ಪಾಪ, ಬೇಕರಿ ಕೆಲಸ ಮಾಡ್ತೈತೆ ಅದು.
ಮೊಸರನ್ನ ತಿಂತ.
ನಾವು ಇವಾಗ
ಅದೇ ಸ್ನಾನ ಮಾಡಿ ಹೋಗ್ಬೇಕಲ್ಲ ಅಂತ ಮತ್ತೆ ಸಂಜೆಗೆ ತಿಂತಾನೆ ಬಿಡು ನೆನಪು.
ನಾನ್ ವೆಜ್ ಎಲ್ಲ ತಿಂದು ಪಾಪ ಇದು ಮಾಡಲ್ಲ.
ಸರಿ,
ಓಕೆ ಆಯಿತು, ನಮ್ಮ ಹುಡುಗ ಬಾಯ್ ಮಗ, ಬರ್ತೀವಿ.
ನಾವಿನ್ನೇನ ಅಪ್ಪನ ಜೊತೆ ಹೋಯ್ತೀನಿ ನಾನು, ಕರ್ಕೊಂಡು ಹಿಂಗೆ ಅಪ್ಪನ ಮತ್ತೆ
ನೀನು ಅಲ್ಲೇ ಬರ್ತೀಯ?
ಹ್ಞೂ
ಬಂದು ಸ್ನಾನ ಮಾಡ್ತೀನಿ ನಾನು.
ಅಂಗಡಿ ಒಳಗೆ ಹೋಗಂಗಿಲ್ವಲ್ಲ ಈಗ ಮತ್ತೆ.
ಅಕ್ಕಂಗೂ ಬಾಯ್, ಬರ್ತೀವಿ.
ಬಾಯ್.
ಅಣ್ಣ ಊಟ ಮಾಡ್ತಿದ್ದಾರೆ, ಎಲ್ಲರಿಗೂ ಬಾಯ್ ಬಾಯ್. ಬರ್ತೀವಿ ಅಣ್ಣ, ಊಟ ಮಾಡಿ.
ಹಾಂ ಸರಿ, ಆ ಕಡೆಯಲ್ಲಿ.
ಬಾಯ್ ಬಾಯ್, ಮತ್ತೆ ಸಿಗೋಣ.
ಹ್ಞೂ.
ಹಾಂ ಬಾಯ್. ಎಲ್ಲ ಪಾರ್ಸಲ್ ಆಲ್ರೆಡಿ ಆಯಿತು, ಪ್ಯಾಕಿಂಗ್ ಅಲ್ಲಿ.
ಏ ಅಮ್ಮಂಗೆ ಅಮ್ಮವ್ರಿಗೆ ಬೇರೆ ಬಾಕ್ಸ್, ಒಂದೇ ಬಾಕ್ಸ್ ಜಾಸ್ತಿನೇ ಹಾಕ್ಕೊಡು, ಮಕ್ಕಳು ಅದರಲ್ಲೇ ತಿಂತಾರೆ.
ಅಯ್ಯೋ ಅಣ್ಣ ಸಾಕು ಸಾಕು ಸಾಕು. ಓ ಎಲ್ಲ ಎಲ್ಲ.
ಅಕ್ಕ ಬಾಬಾ ಮನೆಯಿಂದ ನಾವು ನಮ್ಮ ಮನೆಗೆ ಬರೋಷ್ಟರಲ್ಲಿ ತುಂಬಾ ಟೈಮ್ ಆಯಿತು. ಯಾಕೆ ಅಂತಂದರೆ ಹೆವಿ ಟ್ರಾಫಿಕ್ ಇತ್ತು. ಜೊತೆಗೆ ಇನ್ನೊಂದೇನು ಅಂದರೆ ನಮಗೆ ಅಕ್ಕ ಮನೆಗೆ ಹೋಗೋ ಪ್ಲ್ಯಾನಿಂಗ್ ಇರಲಿಲ್ಲ. ಜಸ್ಟು ಅಕ್ಕ ಶಾಪಿಂಗ್ ಮಾಡೋಕ್ಕೆ ಗೋಲ್ಡ್ ಶಾಪ್ ಹತ್ರ ನೀವು ಬನ್ನಿ, ನಾವು ಬರ್ತೀವಿ, ಅಲ್ಲೇ ತೊಗೊಂಡು ಹಾಗೆ ಹೊರಡೋರಂತೆ ಅಂತ ಅವ್ರು ಹೇಳಿದ್ದು. ಹಾಗಾಗಿ ನಾವು ಗೋಲ್ಡ್ ಶಾಪ್ ಹತ್ರ ಹೋದ್ವಿ. ಬಟ್ ಅಲ್ಲಿಗೆ ಹೋದ್ಮೇಲೆ ಅಕ್ಕ ಏನು ಮಾಡಿದರು, ಮನೇಲಿ ಆಲ್ರೆಡಿ ನಾನ್ ವೆಜ್ ಮಾಡಾಗಿದೆ, ಬನ್ನಿ ಊಟ ಮಾಡಿ ಹೋಗಲೇಬೇಕು ಅಂತಂದರು. ಅದಕ್ಕೋಸ್ಕರ ಇನ್ನು ಇಷ್ಟು ದೂರ ಬಂದು ಊಟ ಮಾಡದೆ ಹೋದರೆ ಬೇಜಾರು ಮಾಡ್ಕೊಳ್ತಾರೆ ಅಂತ ಅಕ್ಕ ಬಾಬಾ ಮನೆಗೆ ಹೋದ್ವಿ. ಊಟ ಮಾಡಿ ಹೊರಡೋದು ಸ್ವಲ್ಪ ಲೇಟ್ ಆಗೋಯ್ತು. ಅಷ್ಟರಲ್ಲಿ ಆಲ್ರೆಡಿ ಮಕ್ಕಳು ಸ್ಕೂಲ್ ಬಿಡೋ ಟೈಮು ಕೂಡ ಆಗೋಗಿತ್ತು. ನನಗೊಂದೇನು ಅಂದರೆ ಅಪ್ಪ ಅಮ್ಮ ಮನೆ ಹತ್ತಿರ ಇರೋದ್ರಿಂದ ಈ ಥರ ಏನಾದರೂ ಲೇಟ್ ಆದರೆ ಅಪ್ಪಂಗೆ ಫೋನ್ ಮಾಡಿ ಹೇಳಿದ್ರೆ ಅಪ್ಪನೇ ಹೋಗಿ ಸ್ಕೂಲಿಂದ ಕರ್ಕೊಂಬಂದು ಇಲ್ಲಿ ಮನೆಯಲ್ಲಿ ಇಟ್ಕೊಂಡಿರ್ತಾರೆ. ಹಾಗಾಗಿ ಅಪ್ಪನೇ ಕರ್ಕೊಂಬಂದು ಮನೆಯಲ್ಲಿ ಇದ್ದರು. ಮಕ್ಕಳೆಲ್ಲರೂ ಕೂಡ ಅಮ್ಮ ಮನೆಯಲ್ಲೇ ಇದ್ದರು. ನಮ್ಮದು ಸ್ವಲ್ಪ ಕೊರಿಯರ್ ಕೆಲಸ ಎಲ್ಲ ತುಂಬ ಇತ್ತು. ಅಲ್ಲಿಂದ ಬಂದು ಒಂದಷ್ಟು ಕೊರಿಯರ್ ಕಳಿಸೋದಿತ್ತು, ಅದೆಲ್ಲನೂ ಕೂಡ ಪ್ಯಾಕ್ ಮಾಡಿ ರೆಡಿ ಮಾಡಿ ಕೊರಿಯರ್ ಆಫೀಸಿಗೆ ಕಳಿಸಿ ಆ ನಂತರ ಸ್ವಲ್ಪ ರೆಸ್ಟ್ ಮಾಡಿ ಅಮ್ಮ ಮನೆಗೆ ಬಂದಿದ್ದಾಯಿತು. ನಾನು ಅಮ್ಮ ಮನೆಗೆ ಬರೋಷ್ಟ್ರಲ್ಲಿ ಆಲ್ರೆಡಿ ಟೈಮು 7:30 ಹತ್ತತ್ರ ಆಗೋ ಹೋಗಿತ್ತು.
ಓಕೆ ಫ್ರೆಂಡ್ಸ್, ಈಗ ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನಾನು ಆಗಲೇ ಬಂದೆ, ಬಂದು ಒಂದು ಅರ್ಧ ಗಂಟೆ ಆಯಿತು. ಅಮ್ಮ ಪೂಜೆ ಮಾಡ್ತಾಯಿದ್ರು. ಅಯ್ಯೋ ಪೂಜೆ ಮಾಡ್ತಾವ್ರೆ, ಅಲ್ಲಿ ಓಡಾಡ್ತಾವ್ರೆ. ಓಕೆ, ಅಮ್ಮ ಪೂಜೆ ಮಾಡ್ತಾಯಿದ್ರು. ಹಾಗಾಗಿ ನಾವು ಕೂತ್ಕೊಂಡ್ವಿ. ಬಂದು ಅಪ್ಪನೂ ಬಂದು ಹಾಲೆಲ್ಲ ಕೊಟ್ಟೋದ್ರು. ಮಗಳು ಇವಾಗ ಟೀ ಮಾಡ್ತಿದ್ದಾರೆ. ಅಲ್ಲಿಂದ ಬಂದಿದ್ದು 5 ಗಂಟೆ ಆಯಿತು. 5 ಗಂಟೆಗೆ ಬಂದು ಕೊರಿಯರ್ ಮಾಡೋದು ಒಂದಿಷ್ಟು ಇತ್ತು.
5 ಗಂಟೆಗೆ ಬಂದ್ವಲ್ಲ.
ಬಂದು ಅದನ್ನೇ ಹೇಳ್ತಾ ಇದ್ದೀನಲ್ಲ, ಯಾಕೆ ಲೇಟ್ ಆಯಿತು ಅಂತ.
ಮತ್ತು ಬರೋದು ತುಂಬ ಹೊತ್ತಾಯ್ತು.
ಬಂದಿದ ತಕ್ಷಣ ಒಂದು 10 ಫೋನ್ ಆಯ್ತೇನೋ, ಅಮ್ಮ ಬರ್ತೀರಾ ಅಂದರೆ ಇವ್ರನ್ನ
ನಮ್ಮ ಅಕ್ಕ ನಾನು ಚಡ್ಡಿ ಬನಿಯಲ್ಲಿದ್ದರು ನಾನು ಫೋನ್ ಮಾಡಿಲ್ಲ. ನಮ್ಮ ಅಕ್ಕ ಸ್ಕೂಲ್ ಯೂನಿಫಾರ್ಮ್ ಹಾಕೊಂಡು ಫೋನ್ ಮಾಡಿದ್ದಾಳೆ.
ಯೂನಿಫಾರ್ಮ್ ಸ್ಕೂಲಿಂದ ಡೈರೆಕ್ಟು ಚಿಂಟುನ
ತಾತ ಅಂತಾನೆ ಗೊತ್ತಾಗಿಲ್ಲ. ಎಲ್ಲರೂ ಹೋದ್ಮೇಲೆ ಅಲ್ಲಿ ನಮ್ಮ ಎಲ್ಲೋ ನೋಡಿದ್ದಾರೆ ಅಂತ ನಮ್ಮ ಅಕ್ಕ ಅಂದ್ಕೊಂಡಿದ್ದಾಳೆ. ಎಲ್ಲೋ ನೋಡಿದ್ದೀರಲ್ಲ ಅಂತ ಹತ್ರ ಹೋದಾಗ ನೋಡಿದಾಗ ಗೊತ್ತಾಗಿದೆ ತಾತ ಅಂತ. ಆಮೇಲೆ ಹೋದ್ವಿ.
ನಾವು ಬರೋದು ಲೇಟ್ ಆಗಿದ್ದರಿಂದ ಫೋನ್ ಮಾಡಿ ಅಪ್ಪಂಗೆ ಹೇಳಿದ್ವಿ ಸ್ಕೂಲಿಂದ ಕರ್ಕೊಂಬರೋಕ್ಕೆ. ಅಪ್ಪನೇ ಕರ್ಕೊಂಬಂದಿದ್ದಾರೆ ಡೈರೆಕ್ಟ್ಲಿ ಅಮ್ಮ ಮನೆಗೆ ಬಂದಿದ್ದಾರೆ. ಯಾಕಂದರೆ ಇವ್ರಿಗೆ ಸ್ಕೂಲ್ ಬೇಗ ಬಿಡುತ್ತಲ್ವ, ಹಾಗಾಗಿ ನಾವು ಬಂದಿದ್ದು ಲೇಟ್ ಆಗ್ತಾಯಿತ್ತು. ಹಾಗಾಗಿ ಫೋನ್ ಮಾಡಿದ್ವಿ, ಕರ್ಕೊಂಬಂದು ಅಪ್ಪ ಎಲ್ಲ ಇಟ್ಕೊಂಡಿದ್ದಾರೆ. ಪಾಪ ಬಟ್ಟೆ ಇರಲಿಲ್ಲ, ನಾನು ಬಟ್ಟೆ ಕೊಟ್ಟೋಗಿರಲಿಲ್ಲ. ನಾವು ಅಂದ್ಕೊಂಡಿದ್ದೇನು ಬೇಗ ಶಾಪಿಂಗ್ ಮುಗಿಸಿ ಹಿಂಗೆ ರಿಟರ್ನ್ ಬರೋದು ಅಂತ. ಬಟ್ ಅಕ್ಕ ಅವರು ನಾನ್ ವೆಜ್ ಮಾಡಿ ಇಟ್ಕೊಂಡು ಊಟಕ್ಕೆ ಅಲ್ಲೇ ಬರಬೇಕು ಅಲ್ಲೇ ಬರಬೇಕು ಅಂತ ಹಿಂಸೆ ಮಾಡಿದ್ರು. ಹಾಗಾಗಿ ಹೋಗಿ ಊಟ ಮಾಡಿ ಮತ್ತೆ ಬರೋಷ್ಟರಲ್ಲಿ ಟೈಮ್ ಆಗೋಯ್ತು.
ಅದು ನಮಗೂ ಊಟ ತಂದಿದ್ದಾರೆ, ಬ್ಲ್ಯಾಕ್ ಚಿಕನ್, ಕಬಾಬ್, ಸಾಂಬಾರ್.
ಹಾಗಾಗಿ ಬರೋದು ಮೆಸೇಜ್ ಬರ್ತಾಯಿದೆ. ಓಕೆ, ಬರೋದು ಸ್ವಲ್ಪ ಲೇಟ್ ಆಯಿತು. ಓಕೆ ಫ್ರೆಂಡ್ಸ್, ಇವಾಗ ಅಮ್ಮ ಇಲ್ಲಿ ಅಡುಗೆ ಮಾಡ್ತಾಯಿದ್ದಾರೆ.
ರೋಟಿ ಮಾಡ್ತಿದ್ದಾರೆ, ರೋಟಿ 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 ರೋಟಿ.
ರೊಟ್ಟಿ ರೊಟ್ಟಿ ನನಗೇನು ಬೇಡ, ನಾನು ಲವಂಗ ಹಾಕ್ತೀನಿ.
ನಾನು ರೋಟಿ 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 ಪೂರೆ ಪೂರೆ
ಓಕೆ, ಕಬಾಬ್ ಎಲ್ಲ ತಿಂತವರೆ ಇವಾಗ.
ರೋಟಿ ಕೊಚ್ಚಿ ಕೊಚ್ಚಿ.
ತಿನ್ನಿಸಿ ಕರ್ಕೊಂಡು ಹೊರಡುವಂಥದ್ದು. ಟೈಮ್ ಆಲ್ರೆಡಿ 9:30 ಆಯಿತು.
ಓಕೆ ಓಕೆ
ಹೆಂಗಾಗಿದೆ ಅಂದರೆ ನಂಗೆ ಇವತ್ತು ಫುಲ್ಲು ಟಯರ್ಡ್ ಫೀಲ್ ಆಗಿದೆ. ನಾನು ಹೋಗಿ ಮಲಗಿದ್ರೆ ಸಾಕು ಅನ್ನೋಂಗಿದೆ. ಫಸ್ಟು ನಿದ್ದೆ ಮಾಡಬೇಕು, ಯಾಕಂದರೆ ಟೂ ವೀಲರಲ್ಲಿ ಹೋಗಿದ್ದು ಇವತ್ತು. ಅಬ್ಬಾ, ಟೂ ವೀಲರಲ್ಲಿ ಇಲ್ಲಮ್ಮ, ಹೆಬ್ಬಾಳವರೆಗೂ ಹೋಗೋದಿತ್ತಲ್ಲ, ಬಿಸಿಲು ಬೇರೆ ಚುರ ಚುರ ಅಂತ ಇತ್ತು.
ನಾನು ಕಾರಲ್ಲಿ ಹೋಗಿದ್ದೀರಾ ಅನ್ಕೊಂಡೆ. ಹೌದು, ಏನು ಹೊಸಿ ಬಿಸಿಲ, ಬೇಸಿಗೆ ಸ್ಟಾರ್ಟ್ ಆಗೋಗದೆ.
ಅದ್ರ ಜೊತೆ ನನಗೆ ಟೂ ವೀಲರಲ್ಲಿ ಲಾಂಗ್ ಜರ್ನಿ ಎಲ್ಲ ಮಾಡೋದಂದರೆ ಭಾಳ ಹಿಂಸೆ. ಕೈ ಮೈ ಎಲ್ಲ ಹಿಂಗೆ ಮುರಿಯೋಕ್ಕೂ ಆಗಲ್ಲ, ಹಿಂಗೆ ಅನ್ನೋಕ್ಕೂ ಆಗಲ್ಲ, ಹಿಂಗೇ ಕುತ್ಕೊಂಡಿರ್ಬೇಕು.
ಹ್ಞೂ,
ಸಾಕು ಸಾಕು ಅನ್ನಂಗೆ ಆಗ್ತಾ ಇರುತ್ತೆ, ಬೇಜಾರಾಗ್ತಿರುತ್ತೆ. ಅಂದರೆ ಬಿಸಿಲು ಬೇರೆ, AC ಇರೋದಿಲ್ಲ, ಅದೇ AC ಬೇರೆ ಇಲ್ಲ, ಕೂಲಾಗಿರೋದಿಲ್ಲ
ಬಿಸಿಲು ಬೇಸಿಗೆ ಥರ ಆಗೋಗದಲ್ಲವ ಆಗಲೇ. ಹಾಂ, ಕಾರಾದರೆ AC ಹಾಕೊಂಡು ಆರಾಮು ನಿದ್ದೆ ಮಾಡ್ಬಿಡ್ತಿದ್ದೇನೋ ಪಾಪ. ಅವ್ರ ಗಾಡಿ ಓಡಿಸ್ಕೊಳ್ಳಿ, ಕಾರ್ ಓಡಿಸ್ಕೊಳ್ಳಿ, ನಿದ್ದೆ ಮಾಡೋಣ ಅಂತ.
ಅಷ್ಟೇ ನಾವು.
ಏನು ಮಾಡೋದು
ಹಾಗಾಗಿ ಏನು ಮಾಡೋಂಗಿಲ್ಲ, ನನಗೇನು ಬೇಡ.
ಹೇಳು. ಹಾಗಾಗಿ ಒಂಚೂರು ಊಟ ತಿನ್ನವ. ನೋಡವ, ಡ್ಯಾನ್ಸ್ ಆಡ್ತಾಳೆ ನನ್ನ ಮಗಳು.
ಸುಮ್ಮನೆ ಅಲ್ಲಿ ಬೇರೆ ಇವತ್ತು ನಾನು
ನೋಡವ ನೋಡ್ರವ, ನೀವೇ ನೋಡವ ಹೆಂಗೆ ಡ್ಯಾನ್ಸ್ ಮಾಡ್ತಾಳೆ ನನ್ನ ಮಗಳು.
ಅಲ್ಲಿ ಬೇರೆ ನೋವು ಬಂದ್ಬಿಡಿದೆ ಫುಲ್ಲು. ನನಗೆ ಇವಾಗ ಏನು ಮಾಡಲ್ಲ, ಮೇಲ್ಗಡೆ ಹಲ್ಲು ನೋವು.
ಯಾಕೆ ತೋರಿಸಿದ್ದೀನಿ ಅಂದಲ್ ತಾಯಿ.
ಈ ಕಡೆ ತೋರಿಸ್ತೆ, ಇವಾಗ ಈ ಕಡೆ ನೋವು.
ಅಯ್ಯೋ, ಒಂದಾದರೆ ಒಂದೇ ಬಿಡತ್ತಾಯಿ.
ಇವತ್ತಿನ ಡೇ ವ್ಲಾಗ್ ಇಲ್ಲಿಗೆ ಏನು ಮಾಡ್ತೀನಿ ಫ್ರೆಂಡ್ಸ್. ನೋಡಿ, ಅಮ್ಮ ನಾನು ಇಬ್ಬರು ಮ್ಯಾಚಿಂಗ್ ಮ್ಯಾಚಿಂಗಲ್ಲಿದ್ದೀವಿ.
ಮ್ಯಾಚಿಂಗ್ ಇದ್ದೀವಿ, ಏನವ ಮಾಡೋದು?
ಮತ್ತೆ ಸಿಗೋಣ ಇನ್ನೊಂದು ವ್ಲಾಗಲ್ಲಿ. ಇವತ್ತಿನ ಡೇ ವ್ಲಾಗ್ ಹೀಗಿತ್ತು.
ಸಕ್ಕ ಹೋಗೋದೆ ಮಗ, ನಾಳೆ ರಜೆ ಇಸ್ಕೊಳ್ಳೋಣ ಅಂದ್ರೆ ಕೆಲಸಗಳು ಅಂತದೆ. ಏನ್ ಮಾಡೋದು ಮಗವ ನಾನು?
ಏನೂ ಮಾಡಂಗಿಲ್ಲ. ಗೋಲ್ಡ್ ನೋಡಿದ್ದೀನಲ್ಲ, ಅದನ್ನ ಹೇಳ್ತಾ ಇದ್ದೆ. ಒಟ್ಟಲ್ಲಿ ಈಗ ಆ ಥರ ಗೋಲ್ಡ್ ಬೇಕು ನಂಗೆ ಅಷ್ಟೇ.
ಆಯ್ತು ಬರವ, ಮಾಡಿಸ್ಕೊ.
ಅಲ್ಲೇ ನಮ್ಮ ಯಜಮಾನ್ರಿಗೆ ಹೇಳಿದ್ದೀನಿ, ಚೆನ್ನಾಗಿದೆ ಪ್ಲೀಸ್ ಮಾಡಿಸ್ಕೊಡಿ, ಅದು ಯೂನಿಕ್ ಡಿಸೈನ್ ಅದು.
ಚೆನ್ನಾಗಿದೆ.
ಅಮ್ಮಂಗೂ ತೋರಿಸಿದ್ದೀನಿ, ನಮ್ಮ ಮನೆಯವ್ರಿಗೂ ಹೇಳಿದ್ದೀನಿ, ನೋಡೋಣ.
ಒಟ್ನಲ್ಲಿ ಮುತ್ತು ಹಾಕಿಸ್ಬಾರ್ದು.
ಅಮ್ಮಂಗೆ ಮುತ್ತು ಬೇಡ ಅಂತ ಹೇಳಿದ್ರು.
ಮುತ್ತು ಬೆಳಗ್ಗೆ ಮುತ್ತು ಚೆನ್ನಾಗಿ ಕಾಣಲ್ಲ, ಗುಂಡೆ ಹಾಕಿಸ್ಬಿಟ್ರೆ ಚಂದ.
ಹಾಗಾಗಿ ಪ್ಲಾನಿಂಗ್ ಇದೆ, ನೋಡೋಣ.
ಗುಂಡೆ ಹಾಕಿಸ್ಬಿಡೋದು.
ಮಾಡಿಸಿದ್ರೆ ತೋರಿಸ್ತೀನಿ.
ಇನ್ನೂ ಟೈಮ್ ಅದೇ, ಮಾಡ್ಸೋಣ ಬಾರವ.
ಇವತ್ತಿನ ಡೇ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. Bye friends, thank you for watching. Bye. ಮಕ್ಕಳೆಲ್ಲ ಊಟ ಮಾಡ್ತಿದ್ದಾರೆ. ಬಾಯ್.
ಹೌದು, ಪಾಪ ಅವ್ರು ಊಟಕ್ಕೆ ಹೋಗೋರು.